ಎಷ್ಟು ವರ್ಷದಿಂದ ಇದೇ ಒಂದು ಕಾಲೋನಿಲಿ ಇದ್ದೀರಾ ನೀವು?
ನಾವು ಇಪ್ಪತ್ತೈದು ವರ್ಷದಿಂದ ಇದ್ದೀವಿ.
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀವಿ.
ಸೊ ನಿಮ್ಮ ಮನೇಲಿ ಈಗ ಟೈಲ್ಸ್ ಹಾಕಿದಿರಲ್ವಾ, ಅದನ್ನ ನೀವು ಹಾಕ್ಸ್ಕೊಂಡಿರೋದಾ ಟೈಲ್ಸ್ನ, ಅಥವಾ ಏಳೆಂಟು ವರ್ಷದ ಹಿಂದೆ ಏನು ಮುನಿರತ್ನಂ ಕಡೆಯಿಂದ ಒಂದಷ್ಟು ಇಲ್ಲಿ ಮನೆಗಳಿಗೆ ಟೈಲ್ಸ್ ಹಾಕಿದ್ರು?
ಹೌದು. ಅವ್ರ ಕಡೆಯಿಂದ ಎಲ್ಲ ಮನೆಗೆ ಹಾಕಿದ್ದು, ನಮ್ಮ ಮನೆಗೆ ನಾವೇ ಹಾಕಿದ್ದು.
ಹ್ಮ್ ಹ್ಮ್ ನೀವೇ ಹಾಕ್ಸ್ಕೊಂಡಿದ್ರು ಟೈಲ್ಸ್ನ?
ಹೌದು ಹೌದು.
ಓಕೆ. ಸೊ ಬೇರೆ ಏನಾದರೂ ಮನೆಗೆ ಏನಾದ್ರು ಕೆಲಸ ಮಾಡ್ಕೊಟ್ರಾ? ಏನಾದರೂ ಕೆಲಸ ರಿಪೇರಿ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಏನಾದ್ರು ಮಾಡ್ಕೊಟ್ರಾ?
ಇಲ್ಲ, ನಮಗೇನು ಮಾಡಿಕೊಟ್ಟಿಲ್ಲ.
ಏನು ಮಾಡ್ಕೊಟ್ಟಿಲ್ಲ.
ನಾವು ನಾವೇ ಖರ್ಚು ಮಾಡಿ ಮಾಡಿದ್ದೀವಿ ಅಷ್ಟೇ.
Okay.
ಹಾಂ ಹಾಂ.
T V, fridge, washing machine ಅದು ಇದು ಕೊಡಬೇಕು ಅಂತ ಇದ್ರು, ಕೊಟ್ಟಿಲ್ಲ ಅಂತೆ. ಬಟ್ ನಿಮ್ಮ ಮನೆಗೆ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ, ನಮಗೇನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಅದೇನು ಕೊಟ್ಟಿಲ್ಲ. ಅದನ್ನ ಕೊಡಬೇಕು ಅಂತ ಏನೋ ಒಂದು ಯೋಜನೆನ ಹಾಕೊಂಡಿದ್ರಂತೆ ಆ ಸಂದರ್ಭದಲ್ಲಿ, ಮನೆನೂ ರಿಪೇರಿ ಮಾಡಬೇಕು ಹಾಗೆ ಇವೆಲ್ಲ ಕೊಡಬೇಕು ಅಂತ.
ಹ್ಞೂ. ಹಾಂ, ನಮಗೇನು ಕೊಟ್ಟಿಲ್ಲ.
ಸೊ ನಿಮ್ಗೆ ಏನಾದ್ರು ಕೊಟ್ಟಿದ್ರಾ? ಏನು ಬಂದಿಲ್ಲ.
ಹಾಂ, ಹಬ್ಬ ಆದರೆ ಏನಾನ ಸೀರೆಕಿನ
ಓಕೆ.
ಸೀರೆ ಕೊಡ್ತಾರೆ, ದೀಪಾವಳಿಗೆ
ಏನಾನ ಕೊಡ್ತಾರೆ.
ಹಬ್ಬಕ್ಕೆ?
ಪಟಾಕಿ ಕೊಡ್ತಾರೆ.
ಹಾಂ, ಪಟಾಕಿ ಇನ್ನೂ ಕೊಟ್ಟಿಲ್ಲಮ್ಮ, ಈ ವರ್ಷನೇ ಹೇಳಿದ್ದಾರೆ.
ಓಕೆ. ಅಲ್ಲ, ಹಬ್ಬಕ್ಕೆ
ಇಲ್ಲ ಇಲ್ಲ, ಕೊಡ್ತ ಹಾ
ಕೊಟ್ಟಿದಾರಾ?
இந்த ವರ್ಷ ಕೊಟ್ಟಿದ್ದಾರೆ,
ಕೊಡ್
ಏನ್ ಕೊಟ್ಟಿದ್ದಾರೆ
ಇನ್ನೂ ಕೊಡ್ತಾங்க.
ಇಲ್ಲ, ಕೊಡ್ತಾರೆ, ಟೋಕನ್ ಕೊಟ್ಟಿದ್ದಾರೆ ಮನೆ ಮನೆಗೆ, ಹಬ್ಬಕ್ಕೆ ಕೊಡ್ತಾರೆ.
ಹಬ್ಬಕ್ಕೆ? ಹಬ್ಬಕ್ಕಲ್ಲ,
ಹಬ್ಬಕ್ಕೆ ಇನ್ನೂ ಕೊಟ್ಟಿಲ್ಲ,
ಹಾ.
ಹಬ್ಬಕ್ಕೆ
ಈ ವರ್ಷ ಕೊಡ್ತಾರೆ ಅಂತ ಹೇಳಿದ್ದಾರೆ ಅಷ್ಟೇ.
ಏನಂತ?
ಈ ಈ ಈ ವರ್ಷ ಕೊಡ್ತಾರೆ.
ಹ್ಮ್ ಹಬ್ಬಕ್ಕೆ ಹಬ್ಬಕ್ಕೆಲ್ಲ ಗಿಫ್ಟ್ ಎಲ್ಲ ಕೊಡ್ತಾರೆ ನಿಮ್ಗೆ?
ಹಾಂ, ಅಷ್ಟೇ. ಗಿಫ್ಟನ್ನ ಸೀರೆ ಕೊಡ್ತಾರೆ, ವರ್ಷಕ್ಕೆ ಒಂದು ಸತಿ ಸೀರೆ ಕೊಡ್ತಾರೆ ಪೊಂಗಲ್ ಹಬ್ಬಕ್ಕೂ ಅಷ್ಟೇ.
ಓಕೆ. ಹ್ಮ್ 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 ಅಷ್ಟೇ.
ಹ್ಞೂ.
ಓಕೆ. ಅದಲ್ಲ, ಈಗ ಮನೆ ರಿಪೇರಿ ವಿಚಾರಕ್ಕೆ, ಮನೆಗೆ ಏನಾದರೂ ಒಂದಷ್ಟು ಕೆಲಸವನ್ನು ಮಾಡೋ ಕೊಡೋ ವಿಚಾರಕ್ಕೆ ಅದೇನಾದ್ರು ಆಗಿದೆಯಾ ಅಂತ?
ಏನು ಮಾಡಿಲ್ಲ ಅನ್ನೋ ಅವರು ಟೈಲ್ಸ್ ಹಾಕಿದೋ, ಮತ್ತು ಅದಕ್ಕಿಂತ ಏನು ಆಗಿ ಮಾಡಿಲ್ಲ.
ಅದೇನಾಗಿಲ್ಲ. ಅದು ಎಷ್ಟು ಎಂಟು ಏಳೆಂಟು ವರ್ಷದ ಹಿಂದೆ ಹಾಕಿರೋದು
ಹ್ಞೂ ಹ್ಞೂ.
ಇಲ್ಲ ಇಲ್ಲ, ಅವ್ರು ಕೇಳಿದ್ರು ಮನೆ ಕಟ್ಕೊಡ್ಬೇಕಾ ನಿಮ್ಗೆ ಏನು ಅಂತ. ಇಲ್ಲಿರೋ ಇಲ್ಲೆಲ್ಲ ಫುಲ್ಲೆಲ್ಲ ಹೋಗ್ಬಿಟ್ಟೈತೆ, ನಮ್ಗೆ ಕಟ್ಕೊಡಿ, ಆದ್ರೆ ಈ ಥರನೇ ನಮ್ಗೆ ಬೇಕು ಅಂತ ಕೇಳಿದ್ವಿ. ಆಯ್ತಂದ್ರು. ಅಲ್ಲೊಂದು ಬಿಲ್ಡಿಂಗ್ ಐತೆ ನೋಡಿ, ಆ ಥರ ಬಿಲ್ಡಿಂಗ್ ನಮ್ಗೆ ಬೇಡ, ಈ ಥರ ಅಂತ ಹೇಳಿದ್ವಿ. ವಯಸ್ಸಾಗಿರೋರೆಲ್ಲ ಸ್ವಲ್ಪ ಮೇಲೆ ಹೋಗೋಕೆ ಇಳಿಯೋಕೆ ಕಷ್ಟ ಆಯ್ತು, ಮಾಡ್ಕೊಡ್ತೀನಿ ಅಂತ ಹೇಳವ್ರೆ, ಹೇಳಿದ್ರು.
ಹೇಳಿದ್ದಾರೆ. ಯಾವಾಗ ಬಂದಿದ್ರು ಸದ್ಯ?
ಇವಾಗ ಒಂದು రెండు ವಾರ ನಿಂದ್ರಕ್ಲೆ ಎರಡು ಎರಡು ವಾರ ಮುಂಚೆ ಬಂದರು, ಬಂದು ಎಲ್ಲ ನೋಡ್ಕೊಂಡು ಹೋದ್ರು.
ಒಂದು ವಾ ಹೌದು, ಒಂದ್ ಎರಡು ಒಂದ್ ಎರಡು ವಾರದಿಂದ. ಹ್ಮ್ ಹ್ಮ್ ಎರಡು ವಾರದ ಹಿಂದೆ ಬಂದಿದ್ರಲ್ಲ, ಇಲ್ಲೇ ನಿಂತ್ಕೊಂಡು ಭಾಷಣ ಮಾಡಿ ಹೋಗಿದ್ದಾರೆ.
ಹ್ಞೂ, ನಾವೆಲ್ಲ ಇದ್ವಿ ಅಲ್ಲೇ.
ಇದ್ರ ಅವಾಗ?
ಹಾಂ,
ಮತ್ತೇನ್ ಬೇರೆ ಆಶ್ವಾಸನೆ ಕೊಟ್ರ ಆ ಸಂದರ್ಭದಲ್ಲಿ?
ಮನೆ ಕಟ್ಕೊಡ್ತೀನಿ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ನಾನು ಬಂದು ಮಾಡ್ತೀನಿ. ಅವರು ಇವರು ಅದೇ ಅವರು ಕೆಳಗಡೆ ಇದೆ ಅವ್ರ ಹತ್ರ ಹೇಳ್ಬೇಡಿ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಬಂದು ಡೈರೆಕ್ಟಾಗಿ ಕೇಳಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ.
ಹೇಳಿದ್ದಾರೆ ಹಾಗಿದ್ರೆ. ಓಕೆ, ನೋಡ್ಬೇಕು.
ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಪಟಾಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಥರ ಪೊಂಗಲ್ಗೆ ಸೀರೆ ಎಲ್ಲ ಕೊಡ್ತಾರೆ.
ಓಕೆ. ಹ್ಮ್ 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 ಏನಾದ್ರು ಆದ್ರೆ ಬರ್ತಾ ಇರ್ತಾರೆ ಹಾಗಿದ್ರೆ.
ಹ್ಞೂ, ಏನಾದಂದರೆ ನೋಡ್ತಾರೆ. ಹ್ಞೂ, ಅವಾಗ ಅವಾಗ ಬರ್ತೀವಿ.
ಓಕೆ. ನಿಮ್ಮ ಮನೆಗೆ ಯಾರು ಟೈಲ್ಸ್ ಅನ್ನ ಅಂದ್ರೆ ನೀವು ಹಾಕಿರೋ, ಅವರೇ ಹಾಕಿರೋದು ಅವಾಗ ಯಾವಾಗ?
ನಮ್ಗೆ ಅವರೇ ಹಾಕ್ಕೊಟ್ಟಿರೋದು, ಮುನಿರತ್ ಮುನಿರತ್ನಂ ಸಾರೇ.
ಒಂದು ಏಳೆಂಟು ವರ್ಷದ ಹಿಂದೆ.
ಹಾಂ.
ಓಕೆ. ಬೇರೆ ಎಲ್ಲ ಮನೆ ಏನಾದ್ರು ರಿಪೇರಿ ಮಾಡ್ಕೊಟ್ರ ಆ ಟೈಮಲ್ಲಿ? ಏನಾದ್ರು ಬಾಗ್ಲು ಹಾಕ್ಸ್ಕೊಡೋದು ಆ ಥರ ಏನಾದ್ರು ಮಾಡ್ಕೊಟ್ರ?
ಈ ಹಾಂ, ಅವಾಗ ಮಾಡಿಕೊಟ್ರು.
ಪೇಂಟಿಂಗ್ ಏನಾದ್ರು ಮಾಡ್ಕೊಟ್ಟಿದ್ದು ಆ ಥರ ಏನಾದ್ರು ಮಾಡಿದ್ರ?
ಆಮೇಲೆ ಒಂದು ಏಳು ಎಂಟು ವರ್ಷಕ್ಕೆ ಮುಂಚೆ ಮಾಡಿಕೊಟ್ರು. ಇವಾಗ ಏನು ಮಾಡಿಲ್ಲ. ಮಾಡಿ
ಬೇರೆ ಬೇರೆ ಏನಾದ್ರು ಗಿಫ್ಟ್ ಕೊಟ್ರ ಆ ಸಂದರ್ಭದಲ್ಲಿ? ಟಿವಿ, ಫ್ರಿಡ್ಜ್ ಏನಾದ್ರು?
ಹಾಂ ಹಾಂ, ಯಾವುದಿಲ್ಲ ಯಾವುದಿಲ್ಲ.
ಏನು ಕೊಟ್ಟಿಲ್ಲ ಆ ಥರ ಆ ಟೈಮಲ್ಲಿ ಏನು ಕೊಟ್ಟಿಲ್ಲ.
ಹಾಂ ಹಾಂ, ಯಾವುದು ಕೊಟ್ಟಿಲ್ಲ. ಕರೆಂಟ್ ಕರೆಂಟ್ ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದಾರೆ.
ಪ ಎಲ್ಲ ಮಾಡಿಕೊಟ್ಟಿದ್ದಾರೆ, ಪೈಪೆಲ್ಲ ಹಾಕ್ಕೊಟ್ಟಿದ್ದಾರೆ.
ಎಸ್,
ಏನಂದರೆ ಇವಾಗ ಇದು ಸೀಲಿಂಗ್ ಎಲ್ಲ ಹೋಗ್ಬಿಟ್ಟೈತೆ ಮೆಟ್ಲದೆಲ್ಲ ಹೇಳಿದ್ದೀವಿ, ಅವರು ಬಿಲ್ಡಿಂಗ್ ಫುಲ್ಲು ಇದು ಮಾಡ್ತೀನಿ.
ನೋಡಿದಾರ ಬಂದು ಅವ್ರ ಕಡೆಯವರು ಅಥವಾ ಅವರೇ ಏನಾದ್ರು ಬಂದು ನೋಡಿದಾರ?
ಹಾಂ, ಬಂದಿದ್ದಾರೆ.
ಸುಮಾರಷ್ಟು ಕಡೆಯಲ್ಲಿ ಸೀಲಿಂಗು ಎಲ್ಲ ಬಿದ್ದೋಗ್ತಾ ಇದೆ, ಯಾರ್ದಾದ್ರು ಮೈ ಮೇಲೆ ಬಿದ್ದರೆ ಯಾರು ಯಾರು ಹೊಣೆ, ಮಕ್ಕಳೆಲ್ಲ ಓಡಾಡ್ತಿರ್ತಾರೆ ಅನ್ನೋ ಅನ್ನೋ ವಿಚಾರ ಅವ್ರಿಗೆ ತಿಳಿಸಿದಿರಾ ಕರೆಕ್ಟಾಗಿ?
ಹಾಂ, ಅದು ನಾವು ಹೇಳಿ ಏರಿಯಾ ಲೀಡ್ರು ಅವ್ರಿಗೆ ಹೇಳಿದ್ದೀವಿ, ಅವ್ರು ಹೇಳಿದಾರೋ ಹೇಳಿದಿರು ಹೇಳಿಲ್ವೋ ಗೊತ್ತಿಲ್ಲ.
ಅವರು ಹೇಳಿ ಗೊತ್ತಿಲ್ಲ.
ಹಾಂ, ಆದರೆ ನಾವು ಎಲ್ಲ ಹೋಗಿ ಹೋಗಿ ಅವ್ರ ಹತ್ರ ಏರಿಯಾ ಲೀಡ್ರ್ ಅವ್ರಿಗೆ ಹೇಳಿದ್ದೀವಿ ಈ ಥರ ಆಗಿದೆ ಸಮಸ್ಯೆ ಅಂತ. ಅವ್ರು ಹೋಗಿ ಅಲ್ಲೂ ಹೇಳಿದಾರೋ ಹೇಳಿಲ್ವೋ ಗೊತ್ತಿಲ್ಲ ಏನಂತ.
ಈಗ ಒಂದು ಏಳೆಂಟು ವರ್ಷದ ಹಿಂದೆ ಇಲ್ಲಿ ಮುನಿರತ್ನಂ ಅವ್ರ ಕಡೆಯಿಂದ ಟೈಲ್ಸ್ ಹಾಕೊಡೋ ಕೆಲಸ ಆಯ್ತಾ ಮನೆಗಳಿಗೆಲ್ಲ?
ಹಾಂ, ಅದೆಲ್ಲ ಮಾಡಿಕೊಟ್ಟಿದ್ರು.
ನಿಮ್ಗೂ ಆಗಿದೆಯಾ ಕೆಲಸ?
ಹಾಂ, ಆಗೈತೆ ಅದೆಲ್ಲ.
ಓಕೆ, ಏನಾದ್ರು ರಿಪೇರಿ ಏನಾದ್ರು ಮಾಡ್ಕೊಟ್ರ ಆ ಟೈಮಲ್ಲಿ?
ಆ ಟೈಮಲ್ಲಿ ಮಳೆ ಟೈಮಲ್ಲಿ ಮಾಡಿಕೊಟ್ಟಿದ್ರು.
ಅಲ್ಲ, ರಿಪೇರಿ ಪೇಂಟಿಂಗ್ ಅದೇನಾದ್ರು ಮಾಡ್ಕೊಟ್ರ ಮನೆಗೆ?
ಹಾಂ, ರಿಪೇರಿ ಅದು ಪೈಂಟಿಂಗ್ ಎಲ್ಲ ಮಾಡಿಕೊಟ್ಟಿದ್ರು.
ಅದೆಲ್ಲ ಮಾಡ್ಕೊಟ್ಟಿದ್ದಾರೆ.
ಹಾಂ, ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಇದೊಂದು ಮಕ್ಕಳು ಓಡಾಡ್ತಾನೆ ಇರ್ತಾರೆ.
ಓಕೆ, ಸೊ ಹ್ಮ್ ಹ್ಮ್ ಹ್ಮ್
ಇದು ಎಷ್ಟು ಸತಿ ಯಾರು ಯಾ ಇದು ಮೈಂಟೈನ್ ಮಾಡೋರ್ಗು ಹೇಳೈತಿ, ಎಲ್ಲರಿಗೂ ಹೇಳೈತಿ, ಯಾರು ಬಂದು ನೋಡ್ತಾ ಇಲ್ಲ, ಏನಿಲ್ಲ. ಮೊನ್ನೆ ಅದೊಂದು ಬಿದ್ದೈತೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ, ಮೇಲಿಂದ ಬಿದ್ದೈತೆ. ಯಾವ ಮಕ್ಳಿಗೆ ಏನು ಯಾ ಏನಾಗಿಲ್ಲ.
ಓಕೆ,
ಮತ್ತು ಮನೆ ಒಳಗಡೆ ಹೋಗಿ ನೋಡಿದ್ರೆ ನೀವು ಒಂದೊಂದು ಮನೆ ಒಳಗಡೆ ಸೀಲಿಂಗ್ ಸೀಲಿಂಗ್ ಎಲ್ಲ ಬಿದ್ದೈತೆ.
ನೋಡಿದೀನಿ ನೋಡಿದೀನಿ ಸುಮಾರಷ್ಟು ಮನೆಗಳಲ್ಲಿ. ಹೌದು.
ಅದನ್ನು ಏನಂದ್ರೆ ಏನು ಕೇಳ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾರು ಕಾಂಗ್ರೆಸ್ ಅವ್ರು ಕೇಳ್ತಾ ಇಲ್ಲ, ಬಿ ಜೆ ಪಿ ಅವ್ರು ಕೇಳ್ತಾ ಇಲ್ಲ, ಯಾರು ಬಂದು ನಿಂತ್ಕೊಂತಾನೆ ಇಲ್ಲ.
ಈಗ ಈಗ ಅವಾಗ ಒಂದಷ್ಟು ಟೈಲ್ಸ್ ಎಲ್ಲ ಹಾಕೊಟ್ರು, ಮನೆ ಕೆಲಸ ಎಲ್ಲ ಆಯ್ತು ಅವ್ರ ಸಂದರ್ಭದಲ್ಲಿ, ಅವ್ರು ಬಂದು ಎಲ್ಲ ಮಾಡಿಸ್ಕೊಟ್ರು ಅಂತ ಹೇಳಿದ್ರಲ್ವಾ? ಆ ಟೈಮಲ್ಲಿ ಏನಾದ್ರು ಗಿಫ್ಟ್ ಏನಾದ್ರು ಕೊಟ್ರ ವಿಶೇಷವಾಗಿ? ಟಿವಿ, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಆ ಥರ ಆ ಥರ ಏನೂ ಕೊಟ್ಟಿಲ್ಲ, ಬರೀ ಮನೆ ಕೆಲಸವನ್ನು ಮಾಡ್ಕೊಟ್ಟಿರೋದು.
ಇಲ್ಲ, ಆ ಥರ ಆ ಥರ ಎಲ್ಲ ಯಾವುದಿಲ್ಲ, ಆ ಥರ ಇಲ್ಲ ಇಲ್ಲ. ಹಾಂ, ಮನೆ ಕೆಲಸ ಮೇಲೆ ಪ್ಯಾಚಿಂಗ್ ವರ್ಕ್ ಇತ್ತು, ಅದು ಸೋರ ಸೋರೋದೆಲ್ಲ ಸ್ವಲ್ಪ ಮಾಡಿಕೊಟ್ಟಿದ್ರು. ಇದೆಲ್ಲ ಸೋರ್ತೈತಲ್ಲ, ಇದನ್ನೆಲ್ಲ ಇನ್ನೂ ಮಾಡಿಲ್ಲ. ಹೇಳಿದ್ದೀವಿ, ಮಾಡ್ತೀನಿ ಅಂದಿದ್ದಾರೆ, ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದೆಲ್ಲ ಇನ್ನೂ ಸ್ವಲ್ಪ ದಿವಸ ಬಿಟ್ಟರೆ ಎಲ್ಲ ಬಿದ್ದೋಗುತ್ತೆ.
ಸರ್, ಇವಾಗ ಈ ತರ ಇದೆ, ನಮ್ಗೆ ಚಿಕ್ಕ ಚಿಕ್ಕ ಪಾಪು ಇದೆ ಮೇಲ್ಗಡೆ.
ಹೇಳಿ ಏನ್
ಇದು ಕ್ಲೀನಾಗಿ ಫೋಟೋಗೋ
ಮೇಲ್ಗಡೆ ಪಾಪು ಇರೋದು ಏನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ನಮ್ಗೆ ಯಾರು ಜವಾಬ್ದಾರಿ ಕೊಡ್ತಾರೆ?
ಕರೆಕ್ಟ್,
ನಾವು ಎಷ್ಟೋ ಜನದ ಹತ್ರ ಈ ತರ ಕಂಪ್ಲೇಂಟ್ ಮಾಡಿದೀವಿ, ನಮಗೆ ಯಾರು ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವಾಗ ಎಮ್ ಎಲ್ ಎ ಅವ್ರು ಬಂದು ಏನೋ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದಾರಂತೆ. ಅವ್ರು ಯಾವಾಗ ಬರ್ತಾರೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಏರಿಯಾ ಒಳಗಡೆ ಬಂದು ಎಲೆಕ್ಷನ್ ಆದ್ರೆ ಮಾತ್ರ ಬರ್ತಾರೆ.
ಬರ್ತಾರೆ.
ಎಲೆಕ್ಷನ್ ಆದ್ಮೇಲೆ ನೀವು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಎಲ್ಲೋಗ್ದಿದ್ದೀರಾ ಅಂತ ಗೊತ್ತಾಗಲ್ಲ. ಮತ್ತೆ ಪೋಟಿ ಮೇಲೆ ಬರ್ತಾರೆ. ಕಾಂಗ್ರೆಸ್ ಬಂದ್ರೆ ಬಿಜೆಪಿ ಬರ್ತಾರೆ, ಬಿಜೆಪಿ ಬಂದ್ರೆ ಕಾಂಗ್ರೆಸ್ ಬರ್ತಾರೆ.
ಪೈಪೋಟಿ.
ಆ ಪೋಟಿ ಮೇಲೆ ಬರ್ತಾರೆ. ಆದ್ರೆ ನಮಗ್ ಮುಂದೆ ನಿಂತ್ಕೊಂಡು ಮಾಡ್ಕೊಡೋರು ಯಾರು ಇಲ್ಲ. ನಾವೇನಾದ್ರೂ ಹೇಳಿದ್ರೆ ಓ ಇವ್ರು ಹಿಂಗ್ ಮಾತಾಡಿದ್ರ ಅಂತ ನಮ್ ಹಿಂದೆ ಮಾತಾಡ್ತಾರೆ ಹೊರತು ನಮ್ ಮುಂದೆ ಯಾರು ಮಾತಾಡಲ್ಲ.
ಓಕೆ,
ಇವಾಗ ನಾವು ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡಿದೀವಿ, ಏನೇ ಒಂದ್ ಹೆಚ್ಚು ಕಮ್ಮಿ ಆಯ್ತು ಬಂದು ಅವ್ರು ದುಡ್ಡು ಕೊಟ್ಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತಾ?
ಆಗಲ್ಲ.
ಆಗಲ್ಲ. ಅವ್ರು ಬಂದು ಅದನ್ನ ಮುಂದೆ ನಿಂತ್ಕೊಂಡ್ ಮಾಡ್ಬೇಕಲ್ವಾ? ಮಾಡಲ್ಲ.
ಫುಲ್ಲು ಹೋಯ್ತು ಮೆಟ್ಲು ಫುಲ್ಲ ಹೋಯ್ತು.
ಏನಂದ್ರೆ?
ಏನ್ ಮಾಡೋದು?
ಓಕೆ,
ಇದು ಇದು ಹಂಗೆ ಆಯ್ತು, ಈ ಮೆಟ್ಲು ಹಂಗಾಯ್ತು. ಯಾರು ಇದಕ್ಕೆಲ್ಲ ಜವಾಬ್ದಾರಿ?
ನೀವು ಮಾತಾಡಿ ಹೇಳಿ.
ಮೇಲ್ಗಡೆಯಿಂದ ಕೆಳಗಡೆವರೆಗೂ ಅಲ್ಲಿ ನೋಡಿ ಸರ್, ನೀವೇ ನೋಡಿ ಹೆಂಗೈತೆ ಅಂತ. ಮೇಲ್ಗಡೆಯಿಂದ ಕೆಳಗಡೆವರೆಗೂ ಬಿಲ್ಡಿಂಗ್ ಆಲ್ರೌಂಡ್ ಎಲ್ಲ ಕ್ಲೋಸ್ ಅಪ್ ಆಗ್ಬಿಟ್ಟೈತೆ.
ನಮ್ಗೆ ಇದನ್ನ ಹೊಡೆದಾಕ್ಬಿಟ್ಟು ನಮ್ಗೆ ಇದೇ ತರ ಕಟ್ಕೊಡಕ್ ಹೇಳಿ.
ನಮ್ಗೆ ಹೊಡೆದಾಕ್ಬಿಟ್ಟು ಬೇರೆದು ಕಟ್ಕೊಟ್ರೆ ಚೆನ್ನಾಗಿರುತ್ತೆ.
ಎರಡ್ ಫ್ಲೋರ್ ನಮ್ಗೆ ನಾಲ್ಕು ಫ್ಲೋರ್ ಬೇಡ.
ರೆಡಿ ಮಾಡೋದು ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಕಟ್ಕೊಡ್ಬೇಕು. ಬಿಲ್ಡಿಂಗ್ ಬಂದು ಇಲ್ಲಿ ಈ ವರ್ಷ ಬಂದು ಇವಾಗ ಬಂದ್ಬಿಟ್ಟು ಮೂವತ್ತ್ ಮೂರು ವರ್ಷ ಆಗ್ತೈತೆ. ನಾವು ಈಗ ಈ ಮೂವತ್ನಾಲ್ಕು ವರ್ಷ, ಮೂವತ್ತ್ ಮೂರು ಆಗಿ ಮೂವತ್ನಾಲ್ಕು ನಡೀತಾ ಐತೆ.
ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಆಗಿರ್ಬೋದು.
ಬಿಲ್ಡಿಂಗ್ ಹೋಪ್ಲೆಸ್ ಆಗ್ಬಿಟ್ಟೈತೆ, ಕ್ಲೋಸ್ ಆಗ್ಬಿಟ್ಟೈತೆ ಬಿಲ್ಡಿಂಗ್.
ಹಾ
ಯಾವಾಗ ಕೆಳಗಡೆ ಬೀಳುತ್ತೋ ಗೊತ್ತಾಗಲ್ಲ, ಯಾವಾಗ ಕೆಳಗಡೆ ಬೀಳುತ್ತೋ ಗೊತ್ತಾಗಲ್ಲ. ಇದನ್ನ ಹೋಗ್ಬಿಟ್ಟು ತಿರ್ಗಾ ನಮ್ಗೆ ಕಟ್ಕೊಡ್ಬೇಕು ಸರ್. ನಮ್ಗೆ ಮನೆಗಳು ಕಟ್ಕೊಡ್ಬೇಕು.
ಯಾವಾಗ ಬೀಳತ್ತಲ್ಲ, ಯಾವತ್ತು ಯಾವಾಗ ಬೀಳತ್ತಂತ
ಎಲ್ಲಾನು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಸೋರ್ತಾ ಐತೆ ಸರ್, ಸೋರ್ತಾ
சொல்லுங்க சொல்லுங்க நீங்க.
ದಿನಾ ಬೀಳ್ತಾ ಐತೆ, ದಿನಾ ಬೀಳ್ತಾ ಐತೆ, ಯಾವಾಗ ಬೀಳಲ್ಲ.
ಐತೆ.
ಎಲ್ಲಿ ಕೂತ್ಕೊಂಡ್ರೆ ತಲೆ ಮೇಲೆ ಬೀಳುತ್ತೋ, ಬಾತ್ರೂಮ್ನಲ್ಲಿ ಹೋಗೋದು ತಲೆ ಮೇಲೆ ಬೀಳುತ್ತೋ,
ಹಾ
ಎಲ್ಲ ಬಿಲ್ಡಿಂಗ್ ಹೋಗ್ಬಿಟ್ಟೈತೆ.
ಅಡ್ಗೆ ಮನೇಲಿ ಹೋದ್ರೆ ತಲೆ ಮೇಲೆ ಬೀಳುತ್ತೋ, ಎಲ್ಲ ಕಡೆನೂ ಬೀಳ್ತಾನೆ ಐತೆ.
ಸರ್, ದುಡ್ಡು ಇರೋರು ಮಾಡ್ಕೋತಾರೆ ಸರ್, ದುಡ್ಡು ಇಲ್ದೇ ಇರೋರು ಎಲ್ಗ್ ಹೋಗ್ತಾರೆ? ಇವಾಗ ಇವಾಗ ಒಂದ್ ಮನೇಲಿ ಇದೀವಿ, ಅವ್ರಿಗೆ ದುಡ್ಡು ಇದಿದ್ರೆ ಅವ್ರು ಮಾಡ್ಕೋತಾರೆ. ಇವಾಗ ದುಡ್ಡು ಇಲ್ದೇ ಇರೋರು ಒಬ್ರೇ ಕಷ್ಟ ಪಡೋರು ಅವ್ರು ಹೆಂಗ್ ಮಾಡ್ಕೋತಾರೆ? ಅವ್ರು ನಮ್ಗೆ ಯಾರಾದ್ರೂ ಬಂದ್ ಹೆಲ್ಪ್ ಮಾಡ್ತಾರ ಅಂತ ಕಾಯ್ತಾ ಇರ್ತೀವಿ, ಅವ್ರು ಬರಲ್ಲ. ಈ ತರ ಏನೋ ಒಂದು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಕೊಡ್ತಾರೆ? ಯಾರು ಕೊಡೋದಿಲ್ಲ. ಬಂದು ಇದನ್ನ ನೀಟಾಗಿ ಯಾರಾದ್ರೂ ಒಬ್ರು ನಿಮ್ ಮುಂದೆ ನಿಂತ್ಕೊಂಡು ಮಾಡಿಸ್ಕೊಟ್ರೆ ಒಳ್ಳೇದು.
ನೀವು ಹೇಳಿರೋದು ಸರಿನೇ ಇದೆ. ಈ ಒಂದು ಬಿಲ್ಡಿಂಗ್ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅಂತಂದ್ರೆ ರಿಪೇರಿ ಮಾಡಕ್ ಸಾಧ್ಯ ಇಲ್ಲ, ಕಂಪ್ಲೀಟ್ ಆಗಿ ಹೊಸದೇ ಮಾಡ್ಬೇಕು.
ಸಾಧ್ಯ ಇಲ್ಲ ನಮ್ಗೆ, ಒಡ್ಕೊಟ್ಬಿಟ್ಟು ಮಾಡ್ಕೊಡ್ಬೇಕು.
ನಾನು ಬೆಳಿಗ್ಗೆಯಿಂದನೂ ಕೂಡ ಅಂತಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಬಿಲ್ಡಿಂಗ್ ಹೋಗಿದ್ದೀನಲ್ವಾ, ಈಗ ಇಷ್ಟು ಒಂದು ಮನೆಗಳಿಗೆ ಎಲ್ಲ ಕಡೆ ಸುಮಾರು ಕಡೆ ಇದೇ ಸಮಸ್ಯೆ ಇರೋದು.
ಹಾ ಹಾ ಸರ್, ಇನ್ನ ಸ್ವಲ್ಪ ಬಿಟ್ರೆ ಇದು ಬಿದ್ದೋಗುತ್ತೆ, ನಾವು ನಡಿಯಕ್ಕೂ ಜಾಗ ಇರಲ್ಲ.
ಸೀಲಿಂಗ್ ಕಂಪ್ಲೀಟ್ ಆಗಿ ಹಾಳಾಗಿ ಸಿ ಹೌದು ಸೀಲಿಂಗ್ ಕಂಪ್ಲೀಟ್ ಆಗಿ ಹಾಳಾಗಿದೆ. ಸೊ ಏಳೆಂಟು ವರ್ಷದ ಹಿಂದೆ ಟೈಲ್ಸ್ ಹಾಕೊಟ್ಟಿರೋ ಕೆಲಸಗಳು, ಒಂದ್ ನಿಮಿಷ, ಏಳೆಂಟು ವರ್ಷದ ಹಿಂದೆ ಟೈಲ್ಸ್ ಹಾಕೊಟ್ಟಿರೋ ಕೆಲಸ, ಹಾಗೇನೆ ಒಂದಷ್ಟು ಸೀಲಿಂಗ್ ಕೆಲಸ, ಅದ್ ಬಿಟ್ರೆ ಒಂದಷ್ಟು ಡೋರ್ಗಳು, ಮತ್ತೊಂದಷ್ಟು ಮನೆ ಕೆಲಸ ಬಿಟ್ರೆ, ಅದು ಬಿಟ್ರೆ ಪೇಂಟಿಂಗು, ಇದೆಷ್ಟು ಬಿಟ್ರೆ ಬೇರೆ ಏನಾದ್ರು ಕೆಲಸ ಆಗಿದೆಯಾ?
ಅಯ್ಯೋ, ಅವಾಗಿಂದಾನೇ ಸರ್ ಜಾಸ್ತಿ ಆಗಿರೋದು. ಏ ಏನು ಮಾಡ್ಕೊಟ್ಟಿಲ್ಲ ಸರ್ ನಮ್ಗೆ. ಅದು ಮಾಡಿದ್ರಿಂದಾನೇ ನಮ್ಗೆ ಜಾಸ್ತಿ ಇವಾಗ ಡ್ಯಾಮೇಜ್ ಆಗಿರೋದು. ಮಿಷಿನ್ ತಂದು ಹಾಕ್ತೀನಿ ಅಂತ ಮಿಷಿನ್ ಹಾಕಿದ್ರು, ನಮ್ಮ ಮನೆಯೆಲ್ಲ ಆಮೇಲೆನೆ ನೀರು ಫುಲ್ಲು ಸೋರೋದು ಸ್ಟಾರ್ಟ್ ಆಗಿತ್ತು. ಆ ಮಿಷಿನ್ ಬಿಟ್ಟು ಎಲ್ಲ ಹಾಳಾಗಿ ಹೋಗಿರೋದು ಅವಾಗ್ಲೇ. ಅವಾಗಿಂದಾನೇ ಇವಾಗ ತುಂಬಾ ನಮ್ಗೆ ಇದಾಗಿರೋದು. ಇವಾಗ ಇದು ನಮ್ ಹೊಡೆದು ಇವಾಗ ಆಲ್ಟ್ರೇಷನ್ ಎಲ್ಲ ನಮ್ಗೆ ಬೇಡ ಸರ್. ಇದನ್ನ ನೋಡಿದ್ರೆ ಆಲ್ಟ್ರೇಷನ್ ಮಾಡ್ಕೊಡೋ ತರ ಇದೆಯಾ ನಮ್ಗೆ? ಇದನ್ನ ಹೊಡೆದಾಕ್ಬಿಟ್ಟು ಇದೇ ತರ ನಮ್ಗೆ ಕಟ್ಕೊಟ್ರೆ ಸಾಕು. ಇದ್ರಲ್ಲೇ ಬೀದಿ ಚಿಕ್ಕದಾಗಿ ಹೋಗ್ಲಿ, ನಮ್ಗೆ ಮನೆ ಸ್ವಲ್ಪ ಎಲ್ದಿ ಒಂದ್ ರೂಮ್ ಇಕ್ಕಿ ಕಟ್ಕೊಟ್ರೆ ಸಾಕು. ಇವಾಗ ಇದನ್ನ ಮನೆ ಅವ್ರು ಕಟ್ಟಿ ಬಿಟ್ಟು ಎಷ್ಟು ವರ್ಷ ಆಯ್ತು, ನಾವು ಬಂದಿನೇ ಮೂವತ್ತೈದು ವರ್ಷ ಮೂವತ್ತಾರು ವರ್ಷ ಆಗ್ತಾ ಇದೆ. ಇವಾಗ ಇನ್ನಾನು ಇದನ್ನ ಆಲ್ಟ್ರೇಷನ್ ಮಾಡ್ತೀನಿ ಆಲ್ಟ್ರೇಷನ್ ಮಾಡ್ತೀನಿ ಅಂದ್ರೆ ಆಲ್ಟ್ರೇಷನ್ ಮಾಡಕ್ಕೆ ಸಾಧ್ಯ ಇಲ್ಲ. ಇದನ್ನ ಹೊಡೆದ್ಬಿಟ್ಟು ಅವ್ರು ಮತ್ತೆ ಕಟ್ಕೊಟ್ರೆ ಚೆನ್ನಾಗಿರುತ್ತೆ.
ಇನ್ನೊಂದು ಪ್ರಶ್ನೆ ನಿಮ್ಗೆ, ಈ ಒಂದು ಟೈಲ್ಸ್ ಹಾಕಿರೋ ಸಂದರ್ಭದಲ್ಲಿ ಮನೆಗಳಿಗೆ ಏನಾದ್ರು ವಿಶೇಷವಾದಂತ ಐಟಮ್ಸ್ಗಳು ಅಂದ್ರೆ ಗಿಫ್ಟ್ ಏನಾದ್ರು ಕೊಟ್ಟಿದ್ರಾ? ಫ್ರಿಜ್ಜು, ಟಿವಿ ಆ ಥರದ್ದು ಏನಾದ್ರು ಕೊಟ್ಟಿದ್ರಾ?
ಇಲ್ಲ ಸರ್, ಯಾವ್ದು ನಮ್ಗೇನು ಹೆಲ್ಪ್ ಮಾಡಿ ಹಾ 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 ಏನು ಇಲ್ಲ.
ಏನು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ.
ಇಲ್ಲಿ ಯಾರಿಗೂ ಇಲ್ಲ ಸರ್. ಈ ಸರೌಂಡಿಂಗ್ ಅಲ್ಲಿ ಯಾರಿಗೂ ಏನು ಮಾಡ್ಕೊಟ್ಟಿಲ್ಲ. ಬರೀ ಇದನ್ನ ಏನೋ ಒಂದು ಹಾ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಅಷ್ಟೇ.
ಅಲ್ಲಲ್ಲ, ಆ ಥರದ್ದು ವಿಶೇಷವಾದ ಯೋಜನೆ ಯಾವುದು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೆ ಒಂದ್ ನಿಮಿಷ, ಆದ್ರೆ ಆ ರೀತಿಯಾದಂಥ ವಿಶೇಷ ಯೋಜನೆ ಯಾವುದು ಇಲ್ಲ ಸರ್ಕಾರದಿಂದ. ಆದ್ರೆ ನಿಮ್ಮ ಸ್ಥಳೀಯ ಶಾಸಕರಾಗಿರುವಂತ ಮುನಿರತ್ನ ಅವರು ಆ ಸಂದರ್ಭದಲ್ಲಿ ನಿಮ್ಗೆ ಈ ರೀತಿ ಕೊಡ್ಬೇಕು ಅಂತ ಇದ್ರಂತೆ. ಆದ್ರೆ ಕೊನೆಯದಾಗಿ ಒಂದಷ್ಟು ಏನು ಟೈಲ್ಸು ಹಾಗೇನೆ ಮನೆ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಸೊ ಆ ಯೋಜನೆ ಜಾರಿ ಆಗಿಲ್ಲ. ಆದ್ರೂ ಕೂಡ ಆ, ಏನು ಮಾಡಿದಾರಾ ಅಂತ ಕೇಳ್ತಾ ಇರೋದು. ಯಾಕಂದ್ರೆ ಪ್ಲಾನ್ ಏನೂ ಇಲ್ಲ, ಎಲ್ಲೂ ಇಲ್ಲ.
ಇಲ್ಲ ಸರ್, ಮಾಡಿಲ್ಲ ಸರ್, ಏನೂ ಇಲ್ಲ. ಇವಾಗ ನಾಲ್ಕು ಫ್ಲೋರ್ ಕಟ್ಟಿದ್ದಾರೆ, ಅದು ಏನಕ್ಕೂ ಯೂಸ್ ಇಲ್ಲ. ಇವಾಗ ನಮ್ಮ ಬಿಲ್ಡಿಂಗೇ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಆ ಥರ ನಮ್ಗೆ ಕಟ್ಕೊಡ್ತೀನಿ ಅಂತ ನಿಂತ್ಕೋತಾರಲ್ಲ, ಅದನ್ನ ಕಟ್ಟಿ ಏನು ಪ್ರಯೋಜನ? ಇವಾಗ ಆ ಮನೆನೇ ಎಷ್ಟು ಡ್ಯಾಮೇಜ್ ಇದೆ. ಇವಾಗ ಇರೋರು ಮಾಡ್ಕೋತಾ ಇದ್ದಾರೆ, ಇಲ್ದೇ ಇರೋರು ಆ ಥರ ಮನೇಲೇ ಇದ್ದಾರೆ. ಇನ್ನ ಅದನ್ನ ಒಂದು ಐದು ವರ್ಷ ಹತ್ತು ವರ್ಷನೂ ಇಲ್ಲ ಅದು. ಆ ಅದ್ರ ಪಕ್ಕದ ಬಿಲ್ಡಿಂಗಲ್ಲೇ ಇದೀವಲ್ಲ, ಅದು ಫುಲ್ಲು ಅದು ವೇಸ್ಟ್ ಸರ್. ನಮಗೆ ಇದೇ ಥರ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಟ್ಕೊಟ್ರು, ಈ ಮುಂದೆ ನಿಂತ್ಕೊಳ್ಳೋರು ಸ್ಟ್ರಾಂಗ್ ಆಗಿ ಕಟ್ಕೊಟ್ರೆ ಒಳ್ಳೇದು.
ಟಿವಿ, ಫ್ರಿಡ್ಜ್ ಏನೂ ಕೊಟ್ಟಿಲ್ಲ.
ಸರ್, ನಮ್ಗೆ ಇನ್ನೂವರೆಗೂ ಎಂಥದ್ದು ಬಂದಿಲ್ಲ ಸರ್. ಇನ್ನೂವರೆಗೂ ನಾವು ಗೌರ್ಮೆಂಟ್ ಇದಲ್ಲ ಎಂಥದ್ದು ಒಂದ್ ರೂಪಾಯಿ ತಗೊಂಡಿಲ್ಲ ಇನ್ನೂವರೆಗೂ.
ಓಕೆ, ನೀವು ಕೊನೆಯದಾಗಿ ನೋಡಿರುವಂತ ಕೆಲಸ ಅಂತಂದ್ರೆ ಅದೇ ಟೈಲ್ಸ್ ಹಾಕಿರೋ ಕೆಲಸ ಅದೇ ಅಲ್ವಾ?
ಇನ್ಮೇಲೆ ಏನೋ ಹೆಂಗೋ ಗೊತ್ತಿಲ್ಲ.
ಮನೆ ರಿಪೇರಿ, ಪೇಂಟಿಂಗ್ ಅಷ್ಟೇ ಅಲ್ವಾ?
ಹಾ ಹೌದು, ಮನೆ ರಿಪೇರಿ, ಹೌದು, ಪೇಂಟಿಂಗ್ ಮಾಡ್ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿದ್ದು ಪೇಂಟಿಂಗ್ ಮಾಡ್ಕೊಟ್ಟಿದ್ದಾರೆ, ಮೇಲ್ಗಡೆ ಟೈಲ್ಸ್ ಎಲ್ಲ ಹಾಕೊಟ್ಟಿದ್ದಾರೆ, ಒಂದ್ ಸ್ವಲ್ಪ ಈ ಚಿಕ್ಕ ಪುಟ್ಟ ಗಾರೆ ಕೆಲಸ ಎಲ್ಲ ಮಾಡಿದ್ದಾರೆ ಸರ್. ಅಷ್ಟೇ ನಮ್ಗೆ ಗೊತ್ತಿದ್ದು, ಇನ್ನು ಎಂಥದ್ದು ನಮ್ಗೆ ಗೊತ್ತಿಲ್ಲ.
ತಿಂಗಳ ಮೇಲೆ ಆಯಿತು. ನಾವು ಸಿಮೆಂಟ್ ತಗೊಂಡು ಬಂದು ಒಂದು ಎರಡು ಮೂಟೆ ತಗೊಂಡು ಬಂದು ಸಿಮೆಂಟ್ ಹಾಕಿದೀವಿ. ಸಿಮೆಂಟ್ ಆದ್ಮೇಲೆ ಇವಾಗ ಸ್ವಲ್ಪ ನೀರು ಕಡಿಮೆ ಇದೆ. ಇಲ್ಲಾಂದ್ರೆ ಎರಡು ಲೈನ್ ನೀರು ಫುಲ್ಲು ನಮ್ಮ ಮನೆ ಬಾಗ್ಲ ಹತ್ರ ಬಂದ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್
ಯಾರನ್ನ ಬಂದು ಕೇಳಿದ್ರೆ ಅವ್ರು ಇದ್ದಾರೆ, ಇವ್ರು ಇದ್ದಾರೆ, ತಲೆಯವ್ರು ಇದ್ದಾರೆ, ಅವರೆಲ್ಲ ಹೋಗಿ ಹೇಳಿದ್ರೆ ಬರ್ತೀನಮ್ಮ, ಬಂದು ಮಾಡ್ತೀನಮ್ಮ ಅಂತಾರೆ ಅಷ್ಟೇ.
ಹ್ಮ್ ಯಾರು ಬರಲ್ಲ, ಯಾರು ಬರಲ್ಲ, ಯಾರು ಬಂದ್
ಏನು ಮಾಡಲ್ಲ, ಯಾರು ಬರಲ್ಲ. ಏನ ವಾಸನೆ ಹೊಡ್ಕೊಂಡ್ರೆ ಅಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಅವ್ರ ಮನೇಲೆ ನಮ್ಮ ಮನೇಲೆ ನೋಡು, ಆ ಮಗುನ ನಮ್ಮ ಮನೇಲೆ ಇರೋದು. ಆ ಮಗುನೇ ಎಷ್ಟೊಂದು ವಾಸನೆ ಕುಡ್ದು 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 ಜ್ವರ ಕಾಯಿಲೆ ಬಂದ್ಬಿಡೋದು. ಇವಾಗ ಒಂದು ತಿಂಗಳಿಂದ ನಾವೇ ತಿರುಗಿ ರೆಡಿ ಮಾಡಿದ್ವಿ. ಹಂಗೆ ಓಟ್ ಹಾಕೋವಾಗ ನಾವು ಓಟ್ ಹಾಕ್ಬೇಕು, ಆದರೆ ಏನಾನ ನಮ್ಗೆ ಪ್ರಾಬ್ಲಮ್ ಅಂದ್ರೆ ಯಾರು ಬಂದು ನೋಡಲ್ಲ ಅಷ್ಟೇ.
ಎಲ್ಲ ಮನೆಯವರೇ ಇದೆಲ್ಲ ರೆಡಿ ಮಾಡ್ಕೊಂಡಿರೋದು.
ಓಟ್ ಹಾಕುವಾಗ ಮಾತ್ರ ಮನೆ ಮನೆಗೆ ಬಂದು ಕೈ ಮುಗಿತಾರೆ.
ಮನೆ ಮನೆಗೆ ಬರ್ತಾರೆ, ಕೈ ಎತ್ಕೊಂಡು ಅಕ್ಕ ಅಮ್ಮ ತಾಯಿ ಎಲ್ಲ ಕೈ ಎತ್ಕೊಂಡು ಮುಗಿತಾರೆ.
ಹ್ಮ್ ಹ್ಮ್ ಓಕೆ, ಗೆದ್ದ ಮೇಲೆ ಮುಗೀತು.
ಮುಗೀತು, ನೀವು ಯಾರೋ ನಾವು ಯಾರೋ ಅಷ್ಟೇ, ನಿಮ್ಮ ಕತೆ ಅಷ್ಟೇ ನಮ್ಮ ಕತೆ ಇಷ್ಟೇ, ನೀವು ಸಾಯಿ ಬೀಳಿ ಹೆಂಗಾರ ಮಾಡಿ ಅಂತಾರೆ ಅಷ್ಟೇ ಸರ್.
ಹ್ಮ್ ಈ ಚರಂಡಿ ಮತ್ತೆ
ಲೈಟ್ ನೋಡಿ, ಲೈಟ್ ನೋಡಿ ಸರ್, ಒಂದ್
ಹ್ಮ್ ಅಲ್ಲ, ಈ ಚರಂಡಿ ಮತ್ತೆ ಚೇಂಬರ್ ನೀರಿಂದ ಪೂರ್ತಿ ಗಲೀಜಾಗ್ಬಿಡುತ್ತೆ ಇಲ್ಲೆಲ್ಲ.
ಹಾ ಫುಲ್ಲು ಗಲೀಜು ಸರ್, ಇಲ್ಲಿವರೆಗೆ ಬಂದ್ಬಿಡ್ತ ಸರ್.
ಇದೆಲ್ಲ ಸಿಮೆಂಟ್ ನೀವೇ ಹಾಕೊಂಡಿರೋದು.
ಅಲ್ಲ ನಾವೇ ಹಾಕೊಂಡಿದ್ದು ಸರ್.
ಓಕೆ
ಹೇಳಿ ಹೇಳಿ ಇವರು ಎರಡು ಲೈನ್ ಕೇಳಿ ನೋಡಿ, ಈ ಲೈನ್ ನೀರು, ಈ ಲೈನ್ ನೀರು, ಇದು ಲೈನ್ ನೀರು ಎಲ್ಲ ಫುಲ್ಲು ಇಲ್ಲಿಗೆ ಬಂದ್ಬಿಡೋದು.
ಓಕೆ, ಬೀದಿ ದೀಪ ಇಲ್ಲದೆ ಎಷ್ಟು ಸಮಯ ಆಯ್ತದೆ?
ಎಷ್ಟೊಂದು ನೀರು ನಾವು ತಾಕ್ ಕುಡಿಯೋದು. ಅದಾಯ್ತು ಮೂರು ವರ್ಷದ ಮೇಲೆ ಆಯ್ತು.
ಓಕೆ,
ಒಂದು ಲೈಟ್ ಮಾತ್ರ ಆ ಕಡೆ ಉರಿತೆ. ಇದು ಹೇಳಿ ಹೇಳಿ ಸಾಕಾಗಿ ನಮ್ ಕಿವಿಗೆ ಹಾಕಲ್ಲ ಅವರು. ನಾವು ಅವ್ರೇನೋ ಹೇಳ್ತಾರೆ ಬಿಡಿ ನಮ್ಗೇನು ಅಂತ ಹೇಳ್ತಾರೆ.
ಬರೀ ಕತ್ಲೆಲ್ಲ ಇರೋದು ಇಲ್ಲೆಲ್ಲ.
ಕತ್ಲೆ ಇಲ್ಲೇ ನಮ್ಮ ಮನೆ ಒಳಗೆ ಇರೋ ಲೈಟ್ಲೆ ಏನೋ ಇದ್ರೆ ಬೆಲ್ಸ, ಇಲ್ಲಾಂದ್ರೆ ಇಲ್ಲ, ನಮ್ಮ ಲೈನ್ಗೆ ಇಲ್ಲ ಲೈಟು.
ಆಮೇಲೆ ಚೇಂಬರ್ ಹತ್ರ ಈ ರೋಡ್ ಎಲ್ಲ ಪೂರ್ತಿ ಹೋಗ್ಬಿಟ್ಟೈತೆ ಸರ್.
ಆ ಹ್ಮ್ ಮೇಲೆ ಫುಲ್ಲು ಸೋರ್ತಾ ಇದೆ.
ಈ ರೋಡ್ ಎಲ್ಲ ಪೂರ್ತಿ ಹೋಗ್ಬಿಟ್ಟೈತೆ. ಏನು ಅಂತಂದ್ರೆ ಅಲ್ಲಿ ಈ ಕಂಬ ಬೇರೆ ಐತೆ, ನಮ್ಗೆಲ್ಲ ಭಯ ಆಗ್ತೈತೆ. ಯಾವಾಗ ಆ ಲೈನ್ ಅಲ್ಲಿ ಬಿದ್ದೋಯ್ತು ಕಂಬ, ಒಬ್ರು ತೀರಾ ಹೋದ್ರು ನಮ್ಗೆ ಅದ್ರಿಂದ ಭಯ ಆಗ್ತೈತೆ.
ಹಾ.
ಇಲ್ಲಿ ಏನಂದ್ರೆ ಕರೆಂಟ್ ಶಾಕ್ ಹೊಡಿತೈತೆ. ತುಂಬಾ ಮಳೆ ಬಂದ್ಬಿಟ್ರೆ ಕರೆಂಟ್ ಶಾಕ್, ಅಲ್ಲಿ ಚಿಕ್ಕ ಮಕ್ಳು ಹೋಗಕ್ ಕೂಡ ಭಯ ಪಡ್ತಾರೆ ಆ ಕರೆಂಟ್ ಹತ್ರ. ಆ ಕರೆಂಟ್ ಹತ್ರ ಒಂದ್ ಸ್ವಲ್ಪ ನಮ್ಗೆ ರೆಡಿ ಆ ಇವ ಯಾರು ಬರಲ್ಲ.
ಯಾರು ಬಂದಿಲ್ವಾ ಅವಾಗ? ಆತರ ಸಮಸ್ಯೆ ಆದಾಗ ಯಾರು ಕೇಳ
ನಾವೇ ಒಂದ್ ಹತ್ತು ರೂಪಾಯಿ ಐದು ರೂಪಾಯಿ ಹಾಕಿ ನಾವೇ ರೆಡಿ ಮಾಡ್ಕೋಬೇಕು ಇಲ್ಲಲ್ಲ.
ಹ್ಮ್ ಹ್ಮ್ ಅಲ್ಲ, ಅಷ್ಟೊಂದು ಸಮಸ್ಯೆ ಜೀವ ಅಷ್ಟೊಂದು ಸಮಸ್ಯೆ ಆಗಿ ಜೀವನೇ ಹೋದಾಗ್ಲೂ ಯಾರು ಬಂದಿಲ್ವಾ ಅಂತ?
ಹಾ, ಹೇಳಿದೀವಿ.
ಅವಾಗ ಬಂದ್ರು ಆ ಕಡೆ ನೋಡಿದ್ರು ಅಷ್ಟೇ.
ಇಲ್ಲ ಇಲ್ಲ, ಅವಾಗ ಬಂದ್ರು ಹೋದ್ರು ಎಲ್ಲ ನೋಡಿದ್ರು ಸರ್. ಅದೆಲ್ಲ ನಾವು ಸುಳ್ಳು ಹೇಳ್ಬಾರ್ದು.
ಆಮೇಲೆ ಏನೋದೆಲ್ಲ ಕಂಬ ಚೇಂಜ್ ಮಾಡಿದ್ರು.
ಇಲ್ಲಿ ನಮ್ಮ ಹತ್ರ ನಮ್ಮನೆ ತವ ನಾವು ಮಾತಾಡ್ತಾ ಇರೋದು ಏನಂದ್ರೆ ತಿರ್ಗಾ ಆ ತರ ಆದ್ರೆ ಏನ್
ಏನಕ್ಕೆ ಆ ಕಂಬ ಚೇಂಜ್ ಮಾಡಿದ್ರು?
ಹೌದು ಹೌದು ಹೌದು.
ಮಾಡೋದು? ಚಿಕ್ಕ ಚಿಕ್ಕ ಮಕ್ಳು ನೋಡಿ, ಇಷ್ಟೊಂದ್ ಮಕ್ಳಿದ್ದಾರೆ, ನೀವೇ ನೋಡಿ ಕಣ್ಣಿಂದ. ಏನಂದ್ರೆ ಒಂದ್ ಎಮರ್ಜೆನ್ಸಿ ಆದ್ರೆ ಏನ್ ಮಾಡೋದು? ನಮ್ ಮೆಟ್ಲೆಲ್ಲ ಪೂರ್ತಿ ಹೋಗ್ಬಿಟ್ಟೈತೆ ಸರ್. ಟಾಪಿಂದ ಕೆಳಗಡೆವರೆಗೂ ಸೋರ್ತಾ ಐತೆ, ಮನೆನೇ ಕ್ಲೋಸ್ ಅಪ್ ಆಗ್ಬಿಟ್ಟೈತೆ. ನಿಮ್ಮ ಹತ್ರ ಮೇಲ್ಗಡೆ ಮಾತಾಡೋದ್ನಲ್ಲ, ಎಲ್ಲ ಹೋಗ್ಬಿಟ್ಟೈತೆ. ನಮ್ಗೆ ಮನೆ ರೆಡಿ ಮಾಡ್ಕೊಡೋದು ಬೇಕಾಗಿಲ್ಲ, ಕಟ್ಟಿ ಕೊಟ್ರೆ ನಮ್ಗೆ ಸಾಕು. ಎಲ್ಲ ಹೋಗ್ಬಿಟ್ಟೈತೆ, ಆಲ್ ರೌಂಡ್ ಮನೆನೇ ಹೋಗ್ಬಿಟ್ಟೈತೆ. ಮೇಲ್ಗಡೆಯಿಂದ ಕೆಳಗಡೆ ಮನೆನೇ ಸೋರ್ತಾ ಐತೆ ಸರ್. ಇವ್ರ ಮನೆ ಪೂರ್ತಿ ಒಳಗಡೆ ಎಲ್ಲಾನು ಹೋಗ್ಬಿಟ್ಟೈತೆ. ನಮ್ಮ ಮನೆನೂ ಹಂಗೆ ಆಗ್ಬಿಟ್ಟೈತೆ ಸರ್.
ಓಕೆ ಓಕೆ ಓಕೆ
ನೋಡಿ ನೀವು ಬೇಕಂದ್ರೆ, ನಾವು ಸುಳ್ಳೆಲ್ಲ ಹೇಳಂಗಿಲ್ಲ, ನೀವೇ ನೋಡಿ.
ಸಿಚುವೇಶನ್ ಎಲ್ಲ ಇವಾಗ ಎಲ್ಲ ಎಲ್ಲ ಮನೇಲಿ ಹೆಂಗೆ ಇದೆ ಹಂಗೆ ಆ ಥರನೇ ಎಲ್ಲ.
ಹ್ಮ್ ಈಗ ಎರಡ್ ಸಾವಿರದ ಹದಿನೇಳು ಮತ್ತು ಹದಿನೆಂಟರ ಟೈಮಲ್ಲಿ, ಅಂದ್ರೆ ಒಂದು ಏಳೆಂಟು ವರ್ಷದ ಹಿಂದೆ ಮುನಿರತ್ನಂ ಅವರು ಶಾಸಕರಾಗಿದ್ದಂಥ ಟೈಮಲ್ಲಿ ಟೈಲ್ಸ್ ಎಲ್ಲ ಹಾಕೊಟ್ರು ಮನೆಗಳಿಗೆ.
ಹ್ಞೂ
ನಿಮ್ಮ ಮನೆಗೂ ಹಾಕಿದಾರಲ್ವಾ?
ಹಾಕ್ಕೊಟ್ರು, ಎಲ್ಲ ಮನೆಗೆ ಹಾಕ್ಕೊಟ್ರು.
ಹ್ಮ್ ಹೌದು.
ಟೈಲ್ಸ್ ಹಾಕ್ಕೊಟ್ರೆ ಏನು ಪುಣ್ಯ, ಮೇಲೆ ಎಲ್ಲ ಫುಲ್ ನೀರು ನೀರು ಸೋರ್ತಾ ಇದೆ ಮೇಲಿಂದ.
ಅಲ್ಲಲ್ಲ, ನನ್ ಕರೆಕ್ಟ್, ನಾನು ಕೇಳ್ತಿರೋದು ಆ ಟೈಮಲ್ಲಿ ಹಾಕೊಟ್ರು ಟೈಲ್ಸ್ನ, ಒಂದಷ್ಟು ಸ್ವಲ್ಪ ಮನೆ ರಿಪೇರಿ ಅದೆಲ್ಲ ಮಾಡಿಕೊಟ್ರು.
ಹಾಂ, ಎಲ್ಲ ಮಾಡಿಕೊಟ್ರು.
ಆದ್ರೆ ಇವಾಗ ಮೇಲ್ಗಡೆ ಸೀಲಿಂಗು ಪ್ರಾಬ್ಲಮ್ ಇದೆ, ಸೋರ್ತಾ ಇದೆ ಮನೆ.
ಸೀಲಿಂಗಿ ಎಲ್ಲ ಸೋರ್ತಾ ಇದೆ ಎಲ್ಲ.
ಹೌದು ಸರ್, ಎಲ್ಲರ ಮನೆ ಸೋರ್ತಾ ಇದೆ.
ಈ ಕಡೆ ಕ- ಕ- ಇದು ಟ್ರೇಸ್ ಎಲ್ಲ ಎಲ್ಲ ಹೋಗಿದೆ ಫುಲ್ಲು. ಎಲ್ಲ ಮಳೆ ಬಂದರೆ ಹಂಗೆ ಕೆಳಗಡೆ ಬೀಳುತ್ತೆ. ಮ ಎಲ್ಲ ಜನ ಓಡಾಡ್ತಾರೆ, ಭಯ ಆಗುತ್ತೆ ಮಳೆ ಬಂದ್ರೇನು.
ಸುಮ್ಮನೆ ಒಂದು ಅಟ್ಯಾಚ್ಗೆ ಒಂದು ಇದಕ್ಕೆ ನಿಂತಿ ಇದ್ದೀವಿ ನಾವು.
ನೋಡಿ, ಎಲ್ಲ ಫುಲ್ ಎಲ್ಲ ಒಡೆದೋಗಿದೆ. ನಾವು ಇಲ್ಲಿ ಓಡಾಡೋಕೆ ತುಂಬ ಕಷ್ಟ ಆಗುತ್ತೆ, ಮಳೆ ಬಂದರೆ ಭಯ ಆಗುತ್ತೆ.
ಯಾವ ಟೈಮ್ಗೆ ಹೆಂಗ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ.
ಬರಲ್ವಾ ಎಮ್ ಎಲ್ ಎ ಸಾಹೇಬ್ರು ಬಂದು ಮಾತಾಡ್ಸಲ್ವಾ,
ಬರಲ್ಲ.
ಯಾರು ಒಳಗಡೆ
ಕೇಳಲ್ವಾ?
ಆ ಎಲೆಕ್ಷನ್ ಮಾತ್ರ ಬರ್ತಾರೆ ಅಷ್ಟೇ, ಯಾರು ಬಂದು ಸಾಯ್ತಾರ ಹೋಗ್ತಾರಂತ ಏನು ಬಂದು ನೋಡಲ್ಲ.
ಬರಲ್ಲ, ಬಂದ್ರು ಒಳಗಡೆ ಬಂದ್ ನೋಡಲ್ಲ.
ಅಲ್ಲೇ ಹೊರಗಿಂದ ಹೊರಗೆ ಮೀಟಿಂಗ್ ಮಾಡಿ ಹೋಗ್ಬಿಡ್ತಾರೆ, ಅಲ್ಲೇ ಭಾಷಣ ಅಲ್ಲೇ ಭಾಷಣ ಮಾಡಿ ಹೋಗ್ಬಿಡ್ತಾರೆ ಹೊರಗೆ.
ಆ ಹಂಗೆ ಹೋಗ್- ಹೋಗ್ಬಿಡ್ತಾರೆ. ಈ ಮೊನ್ನೆ ಕೂಡ ಬಂದ್ರು, ಹಾ ಹಂಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಈ ಕಡೆ ಬಂದಿಲ್ಲ.
ಒಳಗಡೆ ಬರೋದೇ ಇಲ್ಲ, ಬೇರೆ ಅಲ್ಲಿ ಮಾತ್ರ ಮೀಟಿಂಗ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಅಲ್ಲಿ ಸ್ಕೂಲ್ ಹತ್ರ ಬರ್ತೀವಿ, ಅಲ್ಲಿ ಬನ್ರಿ ಎಲ್ಲ ಅಂದ್ರೆ ಅದಾರ, ಹೋಗೋರು ಹೋಗ್ತಾರೆ, ಹೋಗಿಲ್ಲ ಅವರು ಇರ್ತಾರೆ.
ಹೋಗದೆ ಇದ್ದವ್ರು ಇಲ್ಲ, ರಾಜಕಾರಣ ಮಾಡುವಂತವ್ರು ಹೋಗ್ತಾರೆ ಸ್ವಲ್ಪ ಜನ.
ಇಲ್ಲ ಹಂಗೆ. ಹಾ ಅಷ್ಟೇ.
ಓಕೆ, ಈಗ ನಿಮ್ಗೆ ಇನ್ನೊಂದು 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 ಪ್ರಶ್ನೆ ಪ್ರಶ್ನೆ ಇದೆ.
ಮಳೆ ಬಂದ್ರೆ ಬಂದು ಫೋಟೋ ಹಿಡ್ಕೊಂಡು ಹೋಗ್ತಾರೆ.
ಈಗ ಒಂದ್ ಏಳೆಂಟು ವರ್ಷದಿಂದ ಯಾವಾಗ ಟೈಲ್ಸ್ ಹಾಕಿದ್ರಲ್ವಾ, ಅವಾಗ ಮನೆಗಳಿಗೆ ಒಂದಷ್ಟು ಏನಾದ್ರು ಗಿಫ್ಟ್ ಐಟಮ್ ಅಂದ್ರೆ ಟಿವಿ, ಫ್ರಿಜ್ ಆ ಥರದ್ದು ಏನಾದ್ರು ಕೊಟ್ರಾ?
ಟಿವಿ ಎಲ್ಲ ಕೊಟ್ಟಿಲ್ಲ,
ಇಲ್ಲ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ. ಹಾ, ಏನು ಕೊಟ್ಟಿಲ್ಲ.
ಕುಕ್ಕರ್ ಕೊಟ್ರು ಅವರು.
ಏ ಕುಕ್ಕರ್ ಕೊಟ್ರು ಅಷ್ಟೇ ಆವಾಗ.
ಯಾವಾಗ? ಅವಾಗ ಮನೆ ರಿಪೇರಿ ಮಾಡಿದ ಟೈಮಲ್ಲಿ ಕೊಟ್ಟಿದ್ರಾ?
ಹ್ಞೂ, ಟೈಮಲ್ಲಿ ಆಯ್ತು, ಎಂಟು ವರ್ಷ ಆಯಿತು.
ಹಾ ಮನೆಯೆಲ್ಲ ರಿಪೇರಿ ಮಾಡಿ ಮೇಲೆ.
ಹ್ಮ್ ಆ ಟೈಮಲ್ಲಿ ಏನ್ ಕೊಟ್ಟಿದ್ರು?
ಕುಕ್ಕರ್ ಕೊಟ್ಟರು.
ಕೊಟ್ಟಿದ್ರಾ?
ಹ್ಞೂ,
ನಿಮಗೆ ಅಮ್ಮ ಏನ್ ಕೊಟ್ಟಿದ್ರು?
ಅದೇ ಎಲ್ಲರಿಗೂ ಅದೇ ಸರ್, ಕುಕ್ಕರೇ ಕುಕ್ಕರು ಒಂದು ಪಾನ್ ಅದೇ ಕೊಟ್ರು, ಇನ್ನೇನಿಲ್ಲ.
ಕುಕ್ಕರ್ ಒಂದ್ ಕೊಟ್ಟಿದ್ರು ಅಷ್ಟೇ.
ಏನು ಹಬ್ಬ ಟೈಮಲ್ಲಿ ಸಂಕ್ರಾಂತಿ ಮೇಲೆ ಬಂದು ಸೀರೆಗಳು ಅದು ಇದು ಕೊಡ್ತಾರೆ ಅಷ್ಟೇ.
ಹಬ್ಬ ಟೈಮಲ್ಲಿ ರೇಷನ್ ಕೊಡ್ತಾರೆ, ಸೀರೆ ಕೊಡ್ತಾರೆ.
ಹಬ್ಬದ ಟೈಮಲ್ಲಿ ಬಿಡಿ, ಆ ಟೈಮಲ್ಲಿ ನಾನು ಕೇಳ್ತಾ ಇರೋದು.
ಹ್ಞೂ, ಎತ್ತೋ ಟೈಮಲ್ಲಿ ಏನು ಕೊಡಲ್ಲ, ಬಂದು ಏನು ಕೊಡಲ್ಲ.
ಏನು ಕೊಟ್ಟಿಲ್ಲ ಅಷ್ಟೇ ಅಷ್ಟೇ ಅಲ್ವಾ?
ಆದ್ರೆ ಕೊರೋನಾ ಟೈಮ್ಲ ರೇಷನ್ ಕೊಟ್ರು ಸರ್ ನಮ್ಗೆ.
ಹ್ಞೂ.
ಕೊರೋನಾ ಟೈಮಲ್ಲಿ ರೇಷನ್ ಕೊಟ್ಟಿದ್ರಾ?
ಆ ರೇಷನ್ ಕೊಟ್ರು, ನಮ್ ಸುಳ್ಳು ಹೇಳಲ್ಲ, ಎಮ್ ಎಲ್ ಎವನ್ನೇ ಕೊಟ್ರು.
ಯಾಕೆ, ಯಾರು ಎಮ್ ಎಲ್ ಎ ಅವರೇ ಕೊಟ್ಟಿದ್ರ?
ಎಮ್ ಎಲ್ ಎ ಅವರೇ.
ಎಲ್ಲ ಮೂಟೆ ಮೂಟೆನ ಎಲ್ಲಾರ್ಗೂ ರೇಷನ್ ಮನೆಗೆ ಕಳ್ಸಿದ್ರು. ಎಲ್ಲ ಹೋಗಿ ತಗೊಂಡ್ ಬಂದ್ರು.
ಕೊಟ್ಟಿದ್ದಾರೆ ಕೊರೋನಾ ಟೈಮಲ್ಲಿ.
ಆ ಕೊಟ್ರು, ಅದೆಲ್ಲ ಇಲ್ಲ ಅಂತ ಇಲ್ಲ, ನಾವು ಎಲ್ಲ ಕೊಟ್ಟಿದ್ರು.
ಎಸ್ ಎಸ್ ಎಸ್,
ಹಾಲು ಕೊಟ್ರು, ಊಟ ಸಪ್ರೇಟ್ ಮಾಡಿ ಬೆಳಿಗ್ಗೆ ಮಧ್ಯಾಹ್ನ ಊಟ ಹಾಕಿ ಕೊಟ್ರು. ರೇಷನ್ ಕೊಟ್ಟು ಬೆಳಿಗ್ಗೆ ಮಧ್ಯಾಹ್ನ ಊಟನೂ ಕೊಟ್ರು. ಸುಳ್ಳು ಹೇಳಂಗಿಲ್ಲ, ಅದೆಲ್ಲ ನಾವು ಹೇಳ್ತೀವಿ.
ಹೌದು, ಅದೆಲ್ಲ ಹೆಲ್ಪಿಂಗ್ ಮಾಡಿದ್ರು, ಅದೆಲ್ಲ ಮಾಡಿದ್ರು ಕೊರೋನಾ ಟೈಮ್ಗೆ.
ಆದ್ರೆ ಅವ್ರು ಇರುವ ಟೈಮಲ್ಲೇ ಚೆನ್ನಾಗಿ ಮಾಡಿದ್ರು. ಇವ್ರು ಇವ್ರು ಕಿತ್ತಾಟ ಮಾಡ್ಕೊಂಡ್ರೆ ನಾವೇನ್ ಮಾಡೋದು ಸರ್, ಮಧ್ಯ ಇರೋರು.
ಸರಿ ಸರಿ ಸರಿ.
ಅಷ್ಟೇ. ನಮ್ಗೆ ಇವ್ರು ಬೇಕಂತ ಅವ್ರು ಬೇಕಂತ ಯಾರು ಒಳ್ಳೇದು ಮಾಡ್ತಾರೋ ಅವ್ರಿಗೆ ಒಳ್ಳೇದು ಮಾಡ್ಬಿಟ್ಟು ಹೋಗ್ತೀವಿ ನಾವು ಅಷ್ಟೇ.
ಎಸ್ ಎಸ್ ಇಲ್ಲಿ ಗಮನಿಸಬೇಕಾಗಿದ್ದು ಶಾಸಕರು ಮುನಿರತ್ನ ಅವರು ಒಂದಷ್ಟು ಕೆಲಸಗಳನ್ನು ಮಾಡಿದ್ದಾರೆ.
ಹಾ ಹಾ
ಕೊರೋನಾ ಸಂದರ್ಭದಲ್ಲೂ ಕೂಡ ಇಲ್ಲಿ ಬಂದಿದ್ದಾರೆ, ಏನೋ ಜನಗಳಿಗೆ ಒಂದಷ್ಟು ರೇಷನ್ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹಾ ಮಾಡಿದ್ದಾರೆ.
ಆದ್ರೆ ಈಗ ಪ್ರಸ್ತುತವಾಗಿ ಇಷ್ಟೊಂದು ಸಮಸ್ಯೆ ಇದೆ ಈ ಒಂದು ಕಾಲೋನಿಯಲ್ಲಿ, ಈ ಒಂದು ಏರಿಯಾದಲ್ಲಿ. ಆದ್ರೆ ತಲೆ ಹಾಕುವಂತ ಕೆಲಸವನ್ನು ಮಾಡಿಲ್ಲ. ಬಂದಿದ್ರು, ಇತ್ತೀಚೆಗೆ ಬಂದು ಮೀಟಿಂಗ್ ಮಾಡಿರುವಂತ ವಿಚಾರ, ಅಂದ್ರೆ ಒಂದಷ್ಟು ಭಾಷಣ ಮಾಡಿ ಬಳಿಕ ಮೀಟಿಂಗ್ ಮಾಡಿ ಮಾತಾಡಿ ಹೋಗಿರುವಂತ ಎಲ್ಲದೂ ಕೂಡ ಆಗಿದೆ. ಒಂದಷ್ಟು ಸಮಸ್ಯೆಗಳನ್ನು ಆಲಿಸುವಂತ ಪ್ರಯತ್ನ ಕೂಡ ಆಗಿದೆ. ಆದ್ರೆ ನಿಜಕ್ಕೂ ಇಲ್ಲಿ ಈ ಒಂದು ಏನು ಪೆಂಡಿಂಗ್ ಇರುವಂತ ಕೆಲಸಗಳು, ಜನರ ಸಮಸ್ಯೆಗಳು ಯಾವಾಗ ಬಗೆಹರಿಯುತ್ತೆ ಅನ್ನುವಂಥದ್ದು ಪ್ರಶ್ನೆ ಇರುವಂತದ್ದು. ಹಾಗೇನೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೆ, ಆ ಮುನಿರತ್ನ ಅವರು ಬಿಜೆಪಿ ಶಾಸಕರು, ಆ ನಿಟ್ಟಿನಲ್ಲಿ ಆ ಎಲ್ಲ ಕೆಲಸಗಳನ್ನು ಮಾಡ್ತಾರಾ ಇಲ್ವೋ ಅನ್ನುವಂಥದ್ದು ನಿಜಕ್ಕೂ ಅನುಮಾನಾಸ್ಪದವಾಗಿದೆ. ಒಟ್ಟಾರೆ ಈ ಒಂದು ಏನು ಪಕ್ಷ ಪಕ್ಷಗಳು ಅಥವಾ ಸರ್ಕಾರ ವಿರೋಧ ಪಕ್ಷದ ನಡುವಿನ ಒಂದು ತಿಕ್ಕಾಟದಿಂದ ಅಥವಾ ಅವರ ಒಂದು ಒಳ ಜಗಳದಿಂದ ಜನಕ್ಕೆ ಸಮಸ್ಯೆ ಆಗ್ತಾ ಇರೋದಂತೂ ಖಂಡಿತ. ಒಟ್ಟಾರೆ ತಮ್ಮ ಕ್ಷೇತ್ರ ಇದು, ತಾವು ಎಲೆಕ್ಟ್ ಆಗಿ ಬಂದಂತಹ ಕ್ಷೇತ್ರ, ಸತತವಾಗಿ ಈ ಒಂದು ಕ್ಷೇತ್ರದಲ್ಲಿ ತಾವು ಗೆದ್ದಿದ್ದೀರಾ. ಸೊ ಆ ನಿಟ್ಟಿನಲ್ಲಿ ನಿಜಕ್ಕೂ ಈ ಕ್ಷೇತ್ರದ ಜನರ ಒಂದು ಏನು ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಶಾಸಕರು ಈ ಒಂದು ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ ಈ ಒಂದು ಏರಿಯಾದ ಪರಿಸ್ಥಿತಿಯನ್ನ ಗಮನಿಸಬೇಕು, ಹಾಗೇನೆ ಈ ಒಂದು ಜನಕ್ಕೆ ಸೂಕ್ತವಾದಂತ ಒಂದು ಪರಿಹಾರವನ್ನು ನೀಡಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ನಿಮ್ಗೆ ಈ ಒಂದು ಏಳೆಂಟು ವರ್ಷದ ಹಿಂದೆ ಮನೆಗಳೆಲ್ಲ ಟೈಲ್ಸ್ ಹಾಕೊಟ್ಟಿದಾರಲ್ವಾ?
ಹಾಂ, ಹೌದು.
ಸೊ ನೀವು ಹಾಕಿ ಹಾಕಿ ಹಾಕ್ಸಿರೋದಾ ಅಥವಾ ಅವರು ಹಾಕೊಟ್ಟಿರೋದಾ?
ಇಲ್ಲ, ಗೌರ್ಮೆಂಟ್ ಕಡೆಯಿಂದ ಹಾಕ್ಸ್ಕೊಟ್ಟಿದ್ದು.
ಓಕೆ, ಮುನಿರತ್ನಂ ಅವರು ಶಾಸಕರು ಇದ್ರು ಆ ಟೈಮಲ್ಲಿ ಹಾಕ್ಸ್ಕೊಟ್ಟಿದ್ರು.
ಹೌದು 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 ಹೌದು.
ಓಕೆ, ಆ ಟೈಮಲ್ಲಿ ಏನಾದರೂ ಈ ಮನೆ ರಿಪೇರಿ ಮತ್ತೆ ಈ ಟೈಲ್ಸ್ ಹಾಕೊಟ್ಟಿರೋ ವಿಚಾರ ಬಿಟ್ಟು ಬೇರೆ ಏನಾದರೂ ಹೆಲ್ಪ್ ಮಾಡಿದಾರಾ?
ಹ್ಞೂ. ಬೇರೆದಂದರೆ ಕೈ ಕರೆಂಟ್ ಕೆಲಸ ಸ್ವಲ್ಪ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಅಲ್ಲ, ಮನೆ ಕೆಲಸಗಳನ್ನು ಪೂರ್ತಿ ಬಿಟ್ಟು ಬೇರೆ ಏನಾದರೂ ಗಿಫ್ಟ್ ಐಟಮು ಆ ಥರ ಏನಾದ್ರು ಕೊಡೋದು,
ಪೈ ಪೈಂಟ್ ಎಲ್ಲ ಹೊಡ್ಸ್ಕೊಟ್ಟು ಅವರೆಲ್ಲ ಈ ಈ ಆ ಥರದ್ದು ಆವಾಗವಾಗ ಕೊಡ್ತಾಯಿದ್ರು.
ಅದು ಹಬ್ಬಕ್ಕೆ ಅದೆಲ್ಲ ಬಿಡಿ, ಅದು ಬಿಟ್ಟು
ಹಬ್ಬದ ಟೈಮಲ್ಲಿ ಕೊಡ್ತಾಯಿದ್ರು. ಅದು ಬಿಟ್ಟು ಮಿಕ್ಕಿದ್ದಿಲ್ಲ.
ಅದೇ ಟೈಮಲ್ಲಿ ಏನಾದರೂ ಟಿ ವಿ, ಫ್ರಿಜ್ಜು, ಆ ಥರ ವಾಷಿಂಗ್ ಮಿಷಿನ್ ಆ ಥರ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ, ಆ ಥರದ್ದೇನಿಲ್ಲ.
ಏನೂ ಕೊಟ್ಟಿಲ್ಲ. ಓಕೆ ಓಕೆ ಈಗ ಫೈನಲಿ ಈಗ ಒಂದಷ್ಟು ಮನೆಗಳಲ್ಲಿ ಸಮಸ್ಯೆಗಳಿದೆ. ನಿಮಗೆ ಈ ಒಂದು ಮನೆಯಲ್ಲಿ ಕಟ್ಕೊಟ್ಟು ಇಷ್ಟು ವರ್ಷಗಳು ಆಯಿತು, ಒಂದು ಮೂವತ್ತು ವರ್ಷದ ಮೇಲೆ ಆಯಿತು.
ಹೌದು.
ಟೈಲ್ಸು ಸ್ವಲ್ಪ ರಿಪೇರಿಗಳು ಅವೆಲ್ಲ ಒಂದು ಏಳೆಂಟು ವರ್ಷದ ಹಿಂದೆ ಆಯಿತು.
ಇಲ್ಲ, ಸೀಲಿಂಗ್ ಕಿತ್ತೋಗಿದೆ.
ಇದೆಲ್ಲ ಬಿಟ್ಟು ಸೀಲಿಂಗ್ ಸೀಲಿಂಗ್ ಕಿತ್ತೋಗಿದೆ.
ಸೀಲಿಂಗ್ ಕಿತ್ತೋಗಿದೆ ಅಡುಗೆ ಮನೇಲಿ.
ಹ್ಞೂ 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 ಇಲ್ಲ ಇಲ್ಲ, ನಾನು ನೋಡ್ತೀನಿ.
ಬೇಕಾದ್ರೆ ತೋರಿಸ್ತೀನಿ.
ಎಸ್, ಹೇಳಿ.
ಸೀಲಿಂಗ್ ಕಿತ್ತೋಗಿದೆ, ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ.
ಹ್ಞೂ, ಬೇರೆ ಏನು ತೊಂದರೆ ಇಲ್ಲ. ಓಕೆ, ಒಟ್ಟು ಮನೆಗೆ ಸ್ವಲ್ಪ ಈಗ ಸೀಲಿಂಗ್ ಎಲ್ಲ ಆಗ್ಬೇಕದು.
ಹ್ಞೂ.
ಬೇರೆ ಏನು ಹೇಳ್ತೀರಾ?
ಸೀಲಿಂಗ್ ಏನಂದರೆ ಇವಾಗ ಮಕ್ಳು ಇರ್ತಾರೆ, ನಮ್ಮಂಥವ್ರು ಇರ್ತಾರೆ, ಅದೇನೋ ತಲೆ ಮೇಲೆ ಬಿತ್ತು ಅಂದರೆ ತಿರ್ಗಾ ಯಾರಿಗೆ ಹೇಳೋದು ಗೊತ್ತಾಗ್ತಾ ಇಲ್ಲ.
ಹೌದು. ಹ್ಮ್ ಅದು ಬಿಟ್ಟು ನಿಮ್ಮ ಏರಿಯಾದಲ್ಲಿ ಸಮಸ್ಯೆಗಳು ಬೇರೆ?
ಇದಾವೆ ಸರ್, ಅದು ಕೆಲವು ಜನಕ್ಕೆ ಹೇಳೋಕೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಕ್ಲೀನಿಂಗ್ ವಿಚಾರದಲ್ಲಿ ಅಲ್ಲಿ ಚರಂಡಿ ನೀರುಗಳು.
ಈ ಚರಂಡಿದು ಅಂದರೆ ಇವಾಗ ಮೊದಲಿತ್ತು, ಇವಾಗಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಹ್ಮ್ ಹ್ಮ್
ಆದರೂ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ.
ಓಕೆ.
ಸಮಸ್ಯೆಗಳು ಏನಿಲ್ಲ ಇಲ್ಲಿ.
ಹ್ಮ್
ಫಸ್ಟು ಸಮಸ್ಯೆಗಳಿತ್ತು, ಎಲ್ಲೆಲ್ಲೋ ಹೋಗಿ ನೀರು ಹಿಡ್ಕೊಂಡು ಬಂದು ನಂದಿನಿ ಲೇಔಟ್ ಅಂತೆ, ಲಕ್ಷ್ಮೀದೇವಿ ನಗರ, ತುಂಬ ದೂರ ಎಲ್ಲ ಹೋಗಿ ಹಿಡ್ಕೊಂಡು ಬರ್ತಾಯಿದ್ವಿ.
ಹ್ಮ್ ಹ್ಮ್
ಅಷ್ಟು ಕಷ್ಟಪಟ್ಟಿದ್ವಿ.
ಹ್ಮ್ ಓಕೆ.
ಮುನಿರತ್ನ ಶಾಸ್ತ್ರಿ ಮುನಿರತ್ನ ಬಂದು ಒಳ್ಳೇದೇ ಮಾಡಿದ್ರು.
ಹ್ಮ್
ಏರಿಯಾಗೆ ತುಂಬ ಒಳ್ಳೇದು ಮಾಡೋರಂದರೆ ಹೇಳೋಕ್ಕಾಗಲ್ಲ, ಹಂಗೆ ಮಾಡಿದ್ರು.
ಹ್ಮ್
ಮಧ್ಯದಲ್ಲಿರೋರು ಸೇರಿಕೊಂಡು ಮತ್ತೆ ಎಲ್ಲ ಇದು ಮಾಡಿಬಿಟ್ರು. ಏನು ಬಾಯಿಗೆ ಬರೋದು ಕೈಗೆ ಬರೋಲ್ಲ, ಅದು ಹಂಗೆ ಮಾಡಿಬಿಟ್ರು.
ಓಕೆ.
ಒಳಗೊಳಗೆ ಅವರೇ ತಿನ್ಕೊಳೋದು, ಬಡವ್ರ ಹೆಸ್ರು ಹೇಳೋದು, ಮಧ್ಯದಲ್ಲಿ ಇರ್ತಾರಲ್ಲ ಅವ್ರು ತಿನ್ಕೊಳೋದು.
ಹ್ಮ್ ಹ್ಮ್
ನಮ್ಮಂಥವ್ರಿಗೆ ಏನಿಲ್ಲ ಓಟ್ ಹಾಕೋರ್ಗೆ.
ಓಕೆ. ಈಗ ಒಂದು ಏಳೆಂಟು ವರ್ಷದ ಹಿಂದೆ ಮನೆಗಳಿಗೆ ಟೈಲ್ಸ್ ಎಲ್ಲ ಹಾಕ್ಸ್ಕೊಟ್ರಲ್ಲ, ನಿಮ್ಮ ಮನೆಗೆಲ್ಲ ಹಾಕ್ಸ್ಕೊಟ್ಟಿದಾರಲ್ವಾ?
ಹಾಂ, ಅಲ್ಲಿ ಹಾಕ್ಕೊಟ್ರು ಹಾಕ್ಕೊಟ್ರು ಅವರೇ ಹಾಕ್ಸಿದ್ದು, ಮುನಿರತ್ನ ಹಾಕ್ಸಿರೋದು, ಸುಳ್ಳು ಹೇಳ್ಬಾರ್ದು.
ಸೊ ಅವರೇ ಹಾಕ್ಸಿರೋದಲ್ವಾ ಅದು? ಓಕೆ. ಮನೆ ಮನೆ ರಿಪೇರಿ ವಿಚಾರಕ್ಕೆ ಏನೋ ರಿಪೇರಿ ಎಲ್ಲ ಮಾಡ್ಕೊಟ್ರ ಏನಾದ್ರು?
ಅವು
ಪೇಂಟಿಂಗು ಅದೆಲ್ಲ ಮಾಡ್ಕೊಟ್ರ?
ಹಾಂ ಮಾಡಿ ಹಾಂ ಮಾಡಿಕೊಟ್ಟಾರೆ, ಪೈಂಟಿಂಗ್ ಮಾಡಿಕೊಟ್ಟವ್ರೆ, ಎಲ್ಲ ಮಾಡಿಕೊಟ್ಟಾರೆ, ಎಲ್ಲ ಮಾಡಿದ್ರಪ್ಪ. ಚೆನ್ನಾಗಿ ಅನುಕೂಲ ಮಾಡಿಕೊಟ್ರು. ಕೊಳಾಯಿ ಹಾಕ್ಕೊಟ್ರು, ಬೋರ್ ಕೊಳಾಯಿ ಹಾಕಿದ್ರು, ಕುಡಿಯೋ ನೀರು ಹಾಕಿದ್ರು, ಎಲ್ಲ ಮಾಡಿಕೊಟ್ರು. ಈ ಮಧ್ಯದಲ್ಲಿರೋರು ತಿನ್ಕೊಂಡ್ರು ಅಷ್ಟೇ.
ಓಕೆ. ಈಗ ಈಗ ಏನು ಮನೆಗೆ ಏನು ಸಮಸ್ಯೆ ಇಲ್ವಾ?
ಹಾಂ, ಈ ಐತೆ, ಬೇಜಾನ್ ಐತೆ. ಮನೆಗಳಿಲ್ದಿರ ಬಾಡಿಗೆಗಳಿದ್ದೀವಿ ನೋಡು ನಾವು.
ಹ್ಮ್ ಹ್ಮ್ ಹ್ಮ್
ಮನೆ ಇರೋರ್ಗೆ ಎಲ್ಲೆಲ್ಲ ಇರೋರೆಲ್ಲ ಈಗ ಮೂರು ಮನೆ ನಾಲ್ಕು ಮನೆ ತಗೊಂಡು ಬಾಡಿಗೆಗಳು ಬಾಡಿಗೆಗಳು ಬಿಟ್ಕೊಂಡು ತಿನ್ಕೊಂಡವ್ರೆ.
ಈಗ ನೀವಿರೋದು ಸ್ವಂತ ಮನೆ ಅಲ್ವಾ?
ನಾವು ಬಾಡಿಗೆ.
ಈಗ ಬಾಡಿಗೆಗಿರೋದಾ ನೀವು ಈ ಮನೆಯಲ್ಲಿ?
ಹ್ಞೂ, ಏನು ಮಾಡ್ತೀರಾ?
ಎಷ್ಟು ಕೊಡ್ತೀರಾ ಬಾಡಿಗೆನ?
ಮೂರುವರೆ ಸಾವಿರ.
ಓಕೆ.
ಹ್ಞೂ
ಈಗ ಮನೇಲಿ ಅದು ಸೀಲಿಂಗ್ ಆ ಥರ ಪ್ರಾಬ್ಲಮ್ ಇದೆ ಅಲ್ವಾ? ನಿಮ್ಮ ಮನೇಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಆ ಥರ?
ಹ್ಞೂ ಪ್ರಾಬ್ಲಮ್ ಐತೆ, ಯಾರು ಮಾಡಲ್ಲ ಇವಾಗ, ಯಾರು ಕೇರ್ ಮಾಡಲ್ಲ ಬಿಡಿ, ಯಾರು ಬರ್ತಾಯಿಲ್ಲ.
ಅವ್ರು ನೀವು ಬಾಡಿಗೆ ಕೊಡ್ತಿರಲ್ಲ ಓನರ್, ಅವರು ಅವರು ಏನು ಕೇಳಲ್ವಾ ಮನೆ ಸಮಸ್ಯೆ ಈ ಥರದ್ದು ಸರಿ ಮಾಡ್ಕೊಡೋದು?
ಅವ್ರು ಬರ್ತಾರೆ, ಬಾ ಬಂದು ಮಾಡ್ತಾರೆ ಅಷ್ಟೆ, ಏನಾನ ಹೇಳಿದ್ರೆ.
ಹ್ಮ್ ಹ್ಮ್ ಓಕೆ.
ಹ್ಞೂ,
ಈಗ ನೀವು ಎಷ್ಟು ವರ್ಷದಿಂದ ಇಲ್ಲೇ ಇರೋದು?
ನಾವು ಇದು ಕೊಟ್ಟಾಗಿಂದ ಇಲ್ಲೇ ಇದ್ವಿ.
ಈ ಮನೆ ಕೊಟ್ಟಾಗಿಂದ?
ಜೋಬ್ಡಿಯಿಂದ ಇದ್ದಿದ್ದು ಫಸ್ಟು, ಜೋಬ್ಡಿ ಇತ್ತು, ಜೋಬ್ಡಿಗಳು ಹಾಕ್ಕೊಂಡಿದ್ವಿ.
ಹ್ಮ್ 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 ಫಸ್ಟ್ ಜೋಪಡಿ ಇತ್ತು.
ಹಾಂ, ಅದು ಹೊಡ್ದಾಕ್ಬಿಟ್ಟ ಮೇಲೆ ಕ್ವಾರ್ಟರ್ಸ್ ಕೊಟ್ಟಿರೋದು.
ಹ್ಮ್ ಈಗ ಒಂದು ಮೂವತ್ತು ವರ್ಷದ ಮೇಲೆ ಆಯ್ತಲ್ವಾ ಈ ಕ್ವಾರ್ಟರ್ಸ್ ಎಲ್ಲ ಮಾಡಿ?
ಆವಾಗಿಂದ ಕ್ವಾರ್ಟರ್ಸಲ್ಲಿ ಇದ್ವಿ. ಹಾಂ,
ಓಕೆ. ಆ ಈಗ ಒಂದು ಏಳೆಂಟು ವರ್ಷದ ಹಿಂದೆ ಯಾವಾಗ ಟೈಲ್ಸ್ ಎಲ್ಲ ಹಾಕಿದ್ರು, ಅವಾಗ ಏನಾದ್ರು ಮುನಿರತ್ನಂ ಅವ್ರ ಕಡೆಯಿಂದ ಟಿವಿ, ಫ್ರಿಜ್ಜು ಆ ಥರದ್ದು ಏನಾದ್ರು ಐಟಮ್ ಕೊಟ್ರಾ?
ಅದೆಲ್ಲ ಏನು ಕೊಟ್ಟಿಲ್ಲ. ಕುಕ್ಕರ್ ಕೊಟ್ಟವ್ರೆ, ಸೀರೆಗಳು ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಫ್ರಿಜ್ಜಿ, ಟಿ ವಿ ಗಿವಿ ಅದೆಲ್ಲ ನಮ್ಮ ಕಡೆ ಬಂದಿಲ್ಲ ಬಿಡು.
ಆ ಥರದ್ದು ಏನೋ ಐಟಮ್ ಕೊಟ್ಟು
ಎರಡು ಚಿರಕ ಅವೆಲ್ಲ
ಈ ಟೈಲ್ಸ್ ಹಾಕಿದ ಟೈಮಲ್ಲಿ ಕುಕ್ಕರ್ ಕೊಟ್ಟಿದ್ರಾ?
ಹಾಂ ಕೊಟ್ಟವ್ರೆ ಕುಕ್ಕರ್.
ಓಕೆ. ಅದ್ ಬಿಟ್ರೆ ಈಗ ಈಗ ರೀಸೆಂಟ್ ಆಗಿ ಏನು ಮಾಡಿಲ್ಲ ಕೆಲಸ ಮಾಡಿ?
ಏನಂದರೆ ಏನಿಲ್ಲ ಬಿಡು.
ಒಂದ್ ಏಳೆಂಟು ವರ್ಷದ ಹಿಂದೆ ಟೈಲ್ಸ್ ಹಾಕಿದ್ರಲ್ವಾ?
ಹಾಂ,
ಸೊ ಮುನಿರತ್ನಂ ಅವ್ರ ಕಡೆಯಿಂದ ಹಾಕ್ಸ್ಕೊಟ್ರ ಅಥವಾ ನೀವೇ ಆ ಟೈಲ್ಸ್ ಹಾಕ್ಸಿದ್ರ?
ಮುನಿರತ್ನ ಕಡೆಯಿಂದನೇ ಹಾಕ್ಸ್ಕೊಟ್ಟಿದ್ದು, ಅವರೇ ಹಾಕ್ಸ್ಕೊಟ್ಟಿದ್ದು.
ಮಾ ಹಾಕ್ಸ್ಕೊಟ್ಟಿದ್ರು. ಹ್ಮ್ ಹ್ಮ್ ಹ್ಮ್
ಅವರೇ ಎಲ್ಲ ನೀರು ಏರಿಯಾಗೆ ನೀರು ಗೀರು ಎಲ್ಲ ಮಾಡಿದ್ದೆಲ್ಲನೂ ಅವರೇನೆ.
ಹ್ಮ್
ನೀರೆಲ್ಲ ತುಂಬ ಕಷ್ಟ ಇತ್ತು, ಅವ್ರು ಬಂದೇ ನಮ್ಗೆ ನೀರೆಲ್ಲನೂ ಮಾಡಿಕೊಟ್ರು, ಎಲ್ಲ ಮಾಡಿಕೊಟ್ರು. ಏನಂದ್ರೆ ಇವಾಗ ಈ ರೋಡ್ ಸ್ವಲ್ಪ ಕ್ಲೀನ್ ಮಾಡ್ಕೊಡ್ಬೇಕಂತ ಕೇಳ್ತಾ ಇದೀವಿ.
ಹಬ್ಬ ಹಬ್ಬ ಆದ್ರೆ ಬಟ್ಟೆ ಕೊಡ್ತಾರೆ, ಕಬ್ಬು ಅಂತ ಇವ್ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಐಟಮ್ಗಳು ಕೊಡ್ತಾಯಿದ್ರು. ಉಗಾದಿ ಹಬ್ಬಕ್ಕೆ ಅವಾಗೆಲ್ಲ ರೇಷನ್ ಕೊಡ್ತಾಯಿದ್ರು.
ಆದ್ರೆ ಈ ಟಿವಿ, ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅದೇನಾದ್ರು ಈ ಟೈಲ್ಸ್ ಹಾಕಿದ ಸಂದರ್ಭದಲ್ಲಿ ಏನಾದ್ರು ಕೊಟ್ಟಿದ್ರ?
ಹಾಂ ಹಾಂ ಇಲ್ಲ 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 ಇಲ್ಲ, ಅವೆಲ್ಲ ಏನು ಕೊಟ್ಟಿಲ್ಲ.
ಇಲ್ಲ ಅಲ್ವಾ?
ಅವ್ರು ಒಳ್ಳೇದೇ ಮಾಡಿದ್ರಪ್ಪ ನಮ್ಗೆ, ನಾವು ಮರೆಯಲ್ಲ.
ಟಿ ವಿ ನಮ್ಮೂರಿಗೂ ಒಳ್ಳೇದೇ ಮಾಡವ್ರೆ,
ಅವ್ರ ಮಾತ್ರ ಕೂಡ ನಾವು ಮರೆಯಲ್ಲ, ಒಳ್ಳೇದೇ ಮಾಡಿದ್ರು.
ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾ, ಒಳ್ಳೆ ಕೆಲಸ ಮಾಡಿದ್ರು.
ಒಳ್ಳೆ ಕೆಲಸ ಮಾಡಿ.
ಮಧ್ಯದಲ್ಲಿ
ಹಾಂ,
ಈಗ ಇವಾಗ ನಿಮ್ಮ ಏರಿಯಾದಲ್ಲಿ ಪೆಂಡಿಂಗ್ ಇರುವಂತ ಕೆಲಸಗಳು ಏನ್ ಕೆಲಸ ಆಗ್ಬೇಕು?
ಜನಗಳಿಂದ ಅವ್ರ ಕೆಟ್ಟ ಹೆಸರು ಬಂತು ಅಷ್ಟೇ,
ಅದೇ ಈ ರೋಡ್ ಒಂದೇನೆ, ಈ ರೋಡ್ ಒಂದು ನಮ್ಗೆ ಆಗ್ಬೇಕಷ್ಟೆ.
ಏನಾಗಿಲ್ಲ.
ರೋಡ್ ಎಲ್ಲ
ನೋಡಲ್ಲಿ ನೋಡಿ ಸೊಳ್ಳೆಗಳು.
ರೋಡ್ ಅದು ಅದೇ ಅದೇ ಪೂಜೆ ಹಾಕಿದಾರಲ್ಲ, ಹೋದ ವಾರದಲ್ಲಿ ಪೂಜೆ ಮಾಡ್ಬಿಟ್ಟು ಹೋಗವ್ರ.
ಕ್ಲೀನಿಂಗ್, ಚರಂಡಿ ಅದೆಲ್ಲ ನೀರು.
ಇಲ್ಲಿ ಪೂಜೆ ಹಾಕಿ ಮೋರೆಲ್ಲ ತೆಗ್ದವ್ರ, ಮಾಡ್ಕೊಡ್ತೀವಿ ಅಂತ ಹೇಳವ್ರ.
ಜೈ ಭುವನೇಶ್ವರಿ ನಗರದ ಸ್ಥಳೀಯ ನಾಯಕರೊಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಈ ಒಂದು ಆ ಸ್ಲಮ್ ಕಾಲೋನಿಯಲ್ಲಿ ಎಷ್ಟೊಂದು ಮನೆಗಳಲ್ಲಿ ಕೆಲಸಗಳಾಗಿದೆ, ಏನು ಎತ್ತ ಅನ್ನೋದನ್ನ ಅವ್ರ ಹತ್ರ ಕೇಳಿ ತಿಳ್ಕೊಳ್ತಾ ಹೋಗೋಣ. ಯಾಕೆ ಅಂತಂದ್ರೆ ವೇಲು ಅವರು ಏನು ಎಕ್ಸ್ ಕಾರ್ಪೊರೇಟರ್ ಅವರು ಆರೋಪ ಮಾಡಿರುವಂತದ್ದು, ಏನ್ ಹೇಳ್ತಾರೆ ಕೇಳೋಣ. ನಿಮ್ಮ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು. ಇಲ್ಲಿ ಲೋ ಸರ್ ಲೋಕಲಲ್ಲಿ ಇಲ್ಲಿ ನಾವು ಲೋಕ್ ಸರ್ ಇಲ್ಲಿ
ಓಕೆ, ಏನ್ ಹೇಳ್ತೀರಾ? ನೀವು ಕೇಳಿರ್ಬೋದು, ನೀವು ನೋಡಿರ್ಬೋದು ವಿಡಿಯೋವನ್ನ.
ಇದು ಬಂದ್ಬಿಟ್ಟು ನೀವೆಲ್ಲ ಪ್ರಕಾರ ಬಂದ್ಬಿಟ್ಟು ಒಂದು ಅರವತ್ತು ಎಪ್ಪತ್ತು ಮನೆ ಕೆಲಸ ಆಗಿಲ್ಲ ಆಗಿದೆ ಅಂತ ಹೇಳ್ತಾರೆ. ನಾವು ಯಾರಾದರೂ ಬಂದು ಕೇಳಿದ್ರೆ ಸಾವಿರದ ಎಂಟುನೂರು ಮನೆ ಅಂತ ಟೋಟಲ್ ನಮ್ಮದು ಸಾವಿರದ ಎಂಟುನೂರ ಮನೆ, ಸಾವಿರದ ಎಂಟುನೂರ ಇಪ್ಪತ್ತು ಮನೆ ಬಂದ್ಬಿಟ್ಟು ಟೋಟಲ್ ಕೆಲಸ ಆಗಿದೆ.
ಓಕೆ,
ಯಾವ ಯಾವಾಗಾದ್ರೂ ಬಂದು ಕೇಳಿ, ನೀವೇ ಬಂದು ಬಂದು ಮೀಡಿಯಾದವ್ರು ನೀವೇ ಬಂದು ಕೇಳಿ ಒಂದ್ಸತಿ, ಮಾಧ್ಯಮದವರು ನೀವು ಬಂದು ನೋಡ್ರಿ ಒಂದ್ಸತಿ, ಮನೆ ಮನೆ ತೋರಿಸಿ ಅನ್ನೋಕ್ಕೆ ಮನೆ ಮನೆಗೆ ಒಂದ್ಸತಿ ನೀವೇ ಹೋಗ್ಬಿಟ್ಟು ನೋಡಿ. ಅವ್ರು ಹೇಳ್ದಂಗೆ ಅರವತ್ತು ಎಪ್ಪತ್ತು ಮನೆಗೆ ಆಗಿದೆ, ಮಿಕ್ಕಿದ ಮನೆಗೆಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾರಲ್ಲ, ನೀವೇ ಒಂದ್ಸತಿ ಬಂದು ನೋಡಿ, ನೀವೇ ಬಂದು ನೋಡಿಬಿಟ್ಟು ಅದಕ್ಕೆ ಮುಂದೆ ಏನು ಪ್ರಯೋಗ ಮಾತಾಡ್ಕೊಳ್ಳಿ.
ನೀವು ಅವರಿಗೆ ನೇರವಾಗಿ ಕರಿತಾ ಇದ್ದೀರಾ, ನೀವೇ ಬಂದು ನೋಡಿ. ಯಾಕೆ ಅಂತಂದ್ರೆ ಎಪ್ಪತ್ತು ಎಂಬತ್ತು ಮನೆಗಳಲ್ಲಿ ಆಗಿದೆ ಅಂತ ಕೆಲಸ ಆಗಿದೆ ಅಂತ ನೀವು ಹೇಳ್ತಾ ಇರೋದು, ಟೈಲ್ಸ್ ಹಾಕಿರೋದು ಅಂತ.
ಹೌದು,
ಆದ್ರೆ ನೇರ ನೇರ ಬಂದು ನೋಡಿ ಎಲ್ಲ ಮನೇಲಿ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಎಲ್ಲ ಮನೇಲಾಗಿದೆ. ಜೈ ಭುವನೇಶ್ವರನೆಲ್ಲ ಇದೆ, ಪೂರ್ಣಿಮಾ ಕ್ವಾರ್ಟರ್ಸ್ ಆಗಿದೆ, ಬುದ್ಧನಗರ ಆಗಿದೆ, ಬುದ್ಧನಗರ ಮತ್ತು ವಾಂಬೆ ಕ್ವಾರ್ಟರ್ಸ್ ಆಗಿದೆ, ಪ್ರೀತಿ ನಗರ ಆಗಿದೆ. ಇದೆಲ್ಲ ಸೇರಿಸ್ಬಿಟ್ಟು ಕೆಲಸ ಮಾಡಿಸಿರೋ ಹೊತ್ತು ಬರೀ ಅರವತ್ತು ಎಪ್ಪತ್ತು ಮನೆ ಮನೆ ಕೆಲಸ ಮಾಡಿಲ್ಲ ಸರ್, ಆಲ್ಮೋಸ್ಟ್ ಎಲ್ಲ ಮನೆ ಆಗಿದೆ. ನೀವೆಲ್ಲ ಒಂದು ಸತಿ ಬಂದು ನೀವೇ ಮಾಧ್ಯಮ ನೀವೇ ಬಂದು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವರೇ ಜನದ ಮುಂದೆ ನೀವು ಕೇಳಿದ್ರೆ ಗೊತ್ತಾಗುತ್ತೆ ಕೆಲಸ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು.
ಓಕೆ, ಇನ್ನೊಂದು ಮಾತು ನೀವು ಕೇಳಿರ್ಬೋದು, ವಿಡಿಯೋನು ಗಮನಿಸಿರ್ಬೋದು.
ಅಲ್ಲ ಸರ್?
ಏನು ಒಂದಷ್ಟು ಮನೆಗೆ ಮನೆ ಬಳಕೆ ವಸ್ತುಗಳು, T V, fridge, washing machine ಅದು ಇದು ಕೊಡಬೇಕು ಅನ್ನೋಂಥದ್ದು ಪ್ಲಾನ್ ಆಗಿತ್ತು. ನನ್ನ ಜೊತೆ ಚರ್ಚೆ ಮಾಡಿದ್ರು ಎಮ್ ಎಲ್ ಎ ಅವರು ಅಂತ. ಏನ್ ಹೇಳ್ತೀರಿ ನೀವು ಇದಕ್ಕೆ?
ಯಾರು ಹೇಳಿರೋ ಸರ್ ಟಿ ವಿ ಫ್ರಿಜ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು?
ವೇಲು ವೇಲು ಅವರು ಅದೇ ವಿಡಿಯೋದಲ್ಲಿ ಹೇಳಿದ್ದಾರೆ, ನೀವು ಗಮನಿಸಿರ್ಬೋದು.
ಸರ್ ಇಲ್ಲಿ ಮನೆ
T V, fridge, washing machine ಎಲ್ಲ ಕೊಡ್ತೀನಿ ಅಂತ ನನ್ನ ಹತ್ರ, ಅಂದ್ರೆ ನಾನು ಆ ಸಂದರ್ಭದಲ್ಲಿ ಕಾರ್ಪೊರೇಟ್ ಇದ್ದಂಥ ಸಂದರ್ಭದಲ್ಲಿ ನನ್ನ ಬಳಿ ಚರ್ಚೆ ಮಾಡಿದ್ರು ಅಂತ ವೇಲು ಅವರು ಹೇಳ್ತಾ ಇರುವಂಥದ್ದು. ಇವಾಗ
ಹೌದು ಸರ್, ಅದು ಟಿ ವಿ ಫ್ರಿಜ್ಜು ಅದ್ರ ಕತೆ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಟ್ಟಿನಲ್ಲಿ ನಮ್ಮ ಕೆಲಸ ಮಾಡುವಾಗ ಒಂದು ಪ್ಲಾಸ್ಟಿಂಗು, ಟೈಲ್ಸು, ಮನೆ ವೈರಿಂಗು ಅಂತ ಸರ್, ಎಲೆಕ್ಟ್ರಿಷನ್ದು ಏನಿದೆ ಕೆಲಸ ಅದು ಮಾಡಿಸ್ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಫ್ರೀಜು, ಟಿ ವಿ ಫ್ರಿಜ್ಜು ಅನ್ನೋದು ಮಾತುಕತೆ ಎಲ್ಲ ಸುಳ್ಳು ಅಂತ ನನ್ನ ಅನಿಸಿಕೆ.
ಓಕೆ
ಇಲ್ಲಿವರೆಗೆ ನಾವು ಕೆಲಸ ಮಾಡುವಾಗ ಯಾವುದು ಟಾಪಿಕ್ ಅಂತ ಟಾಪಿಕ್ ಯಾವುದು ಬಂದಿಲ್ಲ.
ಓಕೆ, ನಿಮ್ಗೆ ಗೊತ್ತಲ್ವಾ ಈಗ ನಲವತ್ತೊಂದು ಕೋಟಿ ರೂಪಾಯಿಗಳು ಸ್ಯಾಂಕ್ಷನ್ ಆಗಿರುವಂಥದ್ದು? ಯಾಕೆಂದ್ರೆ ಅವರು ಕೂಡ ಈಗ ಆಧಾರ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ನಲವತ್ತೊಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು ಅಂತ. ಸೊ ಈ ಎಲ್ಲ ಅಂದ್ರೆ ಈ ಎಲ್ಲ ಒಂದು ಏನು ಅಮೌಂಟನ್ನು ಇದಕ್ಕೇನೆ ಅಂದ್ರೆ ಖರ್ಚು ಮಾಡಲಾಗಿದೆಯಾ ಅಂತ. ಯಾಕೆಂತಂದ್ರೆ ಇಷ್ಟು ಮನೆಗಳಲ್ಲಿ ನೀವು ಹೇಳ್ತಾ ಇದ್ದೀರಲ್ವಾ, ಸೊ ಅಲ್ಲಿ ಟೈಲ್ಸನ್ನು ಹಾಕಿ ಒಂದಷ್ಟು ಮನೆ ಏನೋ ರಿಪೇರಿ ಕೆಲಸ ಅವೆಲ್ಲ ಮಾಡಿ, ಹಾಗೇನೆ ಒಂದಷ್ಟು ಪೇಂಟಿಂಗ್ ಕೆಲಸ ಇವೆಲ್ಲ ಮಾಡಲಾಗಿದೆ. ಹಾಗಿದ್ರೆ ನಿಮ್ಗೆ
ಸರ್, ಆಲ್ಮೋಸ್ಟ್ ಸಾವಿರದ ಎಂಟುನೂರ ಎಂಬತ್ತೆರಡು ಮನೆಗೆ ಆಲ್ಮೋಸ್ಟ್ ನೀವು ಏನು ಹೇಳ್ತಿದ್ದೀರೋ ಅಷ್ಟು ಮನೆ ಕೆಲಸ.
ಹ್ಮ್
ಬಟ್ ಆದರೆ ಟಿ ವಿ ಫ್ರಿಜ್ಜು ಅನ್ನೋದು ಮಾತ್ರ ಸುಳ್ಳು. ಮಿಕ್ಕಿದೆಲ್ಲ ಕಾರ್ಪೆಂಟ್ರಿಂದ ಹಿಡ್ದು ಡೋರಿಂದ ಹಿಡ್ದು ಮತ್ತು ಬಾತ್ರೂಮ್ ಡೋರಿಂದ ಹಿಡ್ದು ಮೈನ್ ಡೋರ್ವರೆಗೆಲ್ಲ ಪ್ರತಿಯೊಂದು ಮಾಡಿಕೊಟ್ಟವ್ರೆ ಎಮ್ ಎಲ್ ಅವರು, ಇಲ್ಲ ಅಂತ ಹೇಳ್ತೇನೆ.
ಹ್ಮ್
ಬಟ್ ಆದರೆ ಇವರು ಫ್ರಿಜ್ಜು ಅದು ಇದು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು ಮಾತು ಅದೆಲ್ಲ.
ಯಾಕೆ ಆರೋಪ ಮಾಡ್ತಿದ್ರ ಅಂತ ಅನ್ಸುತ್ತೆ ಇವಾಗ ನಿಮ್ಗೆ?
ನೋಡಿ ಸರ್, ಅವ್ರಿಗುಂಟು ಅವ್ರಿಗೆ ಏನಿದೆಯೋ ಸಮಸ್ಯೆ ಇವ್ರಿಗೆ ಏನಿದೆ ಗೊತ್ತಿಲ್ಲ. ಬಟ್ ಆದರೆ ಬಡವ್ರಿಗೆ ಏನು ಕೆಲಸ ನಡೆದಿದೆ ಅದು ಮಾತ್ರ ನಾವು ಹೇಳೋದು, ಅದು ಮಾತ್ರ ಹೇಳ್ಬಲ್ಲ.
ಅದೆಲ್ಲ ಆಗಿದೆ.
ಬೇರೆ
ನೀವು ಆ ಸಂದರ್ಭದಲ್ಲಿ ಆ ಇಲ್ಲಿನ ಅಂದ್ರೆ ಲೋಕಲ್ ಅಲ್ಲಿ ಒಬ್ರು ನಾಯಕರಾಗಿದ್ದಂಥವ್ರು, ಸೊ ಆ ಆ ನಿಟ್ಟಿನಲ್ಲಿ ನೀವು ಕೂಡ ಮುಂದೆ ನಿಲ್ಲಿಸಿ ಈ ಕೆಲಸವನ್ನು ಮಾಡಿಸಿದ್ದೀರಾ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿಸಿದ್ದೀವಿ, ಇಲ್ಲ ಅಂತೇಳಿಲ್ಲ ಸರ್.
ಓಕೆ, ಕಾಂಟ್ರಾಕ್ಟರ್ ಯಾರಿದ್ರು ಸರ್ ಆ ಸಂದರ್ಭದಲ್ಲಿ?
ಅದು ಬಂದ್ಬಿಟ್ಟು ಆ ವೇ ವೇಲು ನಾಯಕರಿಗೆ ಗೊತ್ತ ಗೊತ್ತಾಗ್ಬೇಕು ಸರ್, ಅವ್ರಿಗೆ ಗೊತ್ತಾಗಬೇಕು
ಓಕೆ, ಕಾಂಟ್ರಾಕ್ಟರ್ ಯಾರಿದ್ದು ಅನ್ನೋ ಅನ್ನುವಂಥದ್ದು. ಓಕೆ, ಒಟ್ಟಾರೆ ಫೈನಲಿ ಒಂದು ಕ್ವಶನ್ ನಿಮಗೆ, ನಲ್ವತ್ತೊಂದು ಕೋಟಿ ರೂಪಾಯಿಗಳು ಇಲ್ಲಿ ಅಕ್ರಮ ಆಗಿದೆ, ಒಂದು ಕೋಟಿ ಕೆಲಸ ಆಗಿರ್ಬೋದು ಹೆಚ್ಚು ಹೆಚ್ಚು ಅಂತಂದ್ರು ನಲ್ವತ್ತು ಕೋಟಿ ನಿಜಕ್ಕೂ ಇಲ್ಲಿ ಅಕ್ರಮ ಆಗಿದೆ ಅಂತ ವೇಲೂರು ಆರೋಪ ಮಾಡ್ತಿದ್ದಾರೆ. ಇದು ನಿಜನಾ ಸುಳ್ಳ ಸರ್ ನಿಮ್ಮ ಪ್ರಕಾರ?
ಸರ್. ಅದು ಬಂದ್ಬಿಟ್ಟು ವೇಲು ನಾಯಕರ ಹತ್ರನೇ ಕೇಳ್ಬೇಕು ಸರ್.
ಹ್ಮ್
ಕೆಲಸ ಮಾಡಿಸ್ತಾ ಇದ್ದಿದ್ದು ಪೂಜೆ, ಗುಡ್ಲಿ ಪೂಜೆ ಎಲ್ಲ ಮಾಡಿಸಿದ್ದು ಅವರೇ, ಅವಾಗ ಅವರೇ ಮಾಡಿಸೋದು ಬೇಕಾದ್ರೆ ಅವ್ರ ಹತ್ರನೇ ಕೇಳಬೇಕು ಹೊರ್ತು ನಾವೇನು ಇವತ್ತು ಮನೆಗಳೆಲ್ಲ ಟೋಟಲ್ ಇಂಟರ್ ಏರಿಯಾ ಮನೆ ತೋರಿಸ್ತಾ ಇದೀವಿ, ಇಂಟರ್ ಏರಿಯಾ ಮನೆ ನೋಡ್ಕೊಂಡು ಬಂದಿದ್ದೀವೋ, ಈ ಟಿ ವಿ ಫ್ರಿಜ್ ಇರೋದು ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಕೆಲಸ ಆಲ್ಮೋಸ್ಟ್ ಆಗ್ಬಿಟ್ಟು ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಅವರ ಮೊದಲ ಆರೋಪ ಎಪ್ಪತ್ತು ಎಂಬತ್ತು ಮನೆ ಆಗಿರ್ಬೋದು ಕೆಲಸ ಅಷ್ಟೇ, ಮಿಕ್ಕಿದ ಮನೆಗಳಲ್ಲಿ ಏನು ಟೈಲ್ಸು ಮತ್ತೆ ಇತರ ಕೆಲಸ ಆಗಿಲ್ಲ ಅನ್ನೋದು ಸುಳ್ಳು ಅಂತೀರಾಗಿದ್ರೆ ಒಟ್ಟಾರೆ ನೀವು.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಎಸ್, ಇವತ್ತು ದಿನವಿಡೀ ಜೈ ಭುವನೇಶ್ವರಿ ನಗರ ಸ್ಲಮ್ ಕ್ವಾರ್ಟರ್ಸ್ ನಲ್ಲಿ ನಾವು ತಿರುಗಿದ ಬಳಿಕ ನಮಗೆ ಸಾಕಷ್ಟು ಮನೆಗಳಲ್ಲಿ ಅನ್ನೋ ಟೈಲ್ಸ್ ಅನ್ನ ಹಾಕಿರುವಂತದ್ದು ಏನು ಎರಡ್ ಸಾವಿರದ ಹದಿನೇಳು ಆಗಿನ ಹದಿನೆಂಟರ ಸಂದರ್ಭದಲ್ಲಿ ಆ ಏನು ಮುನಿರತ್ನಂ ಅವರು ಶಾಸಕರಿದ್ದಂಥ ಸಂದರ್ಭದಲ್ಲಿ, ಹಾಗೇನೆ ಕಾರ್ಪೊರೇಟರ್ ಆಗಿದ್ದಂತಹ ವೇಲು ನಾಯ್ಕರ್ ಅವರು ಆ ಸಂದರ್ಭದಲ್ಲಿ ಒಟ್ಟಾರೆ ಒಂದಷ್ಟು ಮನೆಗಳಿಗೆ ಆ ಸಂದರ್ಭದಲ್ಲಿ ಕೆಲಸಗಳು ಆಗಿದೆ. ಆದರೆ ಈಗ ನಿಜಕ್ಕೂ ಇಲ್ಲಿ ಒಂದಷ್ಟು ಸಮಸ್ಯೆಗಳು ಇರುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕರಾಗಿರುವಂತಹ ಮುನಿರತ್ನಂ ಅವರು ಇರ್ಬೋದು, ಹಾಗೇನೆ ಸರ್ಕಾರ ಇರ್ಬೋದು, ಈ ಒಂದು ನಿರ್ದಿಷ್ಟವಾದಂತಹ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಜೈ ಭುವನೇಶ್ವರಿ ನಗರ ಸ್ಲಮ್ ಕ್ವಾರ್ಟರ್ಸ್ನಲ್ಲಿ ಸ್ಲಮ್ನಲ್ಲಿ ಯಾವ ರೀತಿಯಾದಂತಹ ಒಂದು ಕೆಲಸಗಳನ್ನ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, ರೆಬೆಲ್ ಟಿವಿ, ಬೆಂಗಳೂರು.